ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನ್ ರೋಜಾ ಮನು ಪಾಟೀಲ್. ಈ ಸೈಬರ್ ಖದೀಮರು ಹೇಗೆಲ್ಲ ವಂಚಿಸ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹೌದು, ಡಿಜಿಟಲ್ ಅರೆಸ್ಟ್ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸದ್ದು ಸುದ್ದಿ ಮಾಡ್ತಾ ಇದೆ. ರಾಜ್ಯದಲ್ಲಿ ವೆರಿ ವೆರಿ ಕಾಮನ್ ಆಗೋಗ್ಬಿಟ್ಟಿದೆ. ಏನ್ ಹೀಗಂದ್ರೆ ವಂಚಕರು ಅಮಾಯಕರನ್ನ ಅಮಾಯಕರಿಗೆ ಬಲೆ ಬೀಸ್ಬಿಟ್ಟು ಅವ್ರನ್ನ ವಂಚಿಸ್ತಾರೆ, ಸುಲಿಗೆ ಮಾಡ್ತಾರೆ. ಸೊ ಈ ಒಂದು ವಿಚಾರದ ಬಗ್ಗೆ ಒಂದಷ್ಟು ಮಾತುಕತೆ ಚರ್ಚೆ ಇವತ್ತಾಗತ್ತೆ. ಈ ಒಂದು ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಇವತ್ತು ನಮ್ಮೊಟ್ಟಿಗಿದ್ದಾರೆ ಈ ವಂಚನೆಯಲ್ಲಿ ಒಳಗಾಗಿ, ಅಂದ್ರೆ ಅದಕ್ಕೆ ಬಿದ್ಬಿಟ್ಟು ಏನೂ ಅಪಾಯ ಆಗದೆ ಹೊರಬಂದಿರುವಂತಹ ಕನ್ನಡ ಚಿತ್ರರಂಗದ ನಿರ್ದೇಶಕಿ, ನಿರ್ಮಾಪಕಿ, ಅದ್ರ ಜೊತೆಗೆ ಆಕ್ಟರ್ ಕೂಡ ಮತ್ತು ಸಾಕಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿರುವ ರೂಪಾ ಅಯ್ಯರ್ ಅವರು ನಮ್ಮೊಟ್ಟಿಗಿದ್ದಾರೆ. ಇವತ್ತಿನ ಸಂದರ್ಶನದಲ್ಲಿ ಈ ವಿಚಾರದ ಬಗ್ಗೆ ಒಂದಷ್ಟು ಮಾತುಕತೆ ಚರ್ಚೆ ಆಗುತ್ತೆ. ಬನ್ನಿ, ಅವರನ್ನ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ರೂಪಾ ಅಯ್ಯರ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ರೂಪಾ ಅಯ್ಯರ್ ಅವರೇ, ಈ ಡಿಜಿಟಲ್ ಅರೆಸ್ಟ್ ಅಂದ್ರೆ ಮೊದಲನೇದಾಗಿ ಸಾಕಷ್ಟು ಜನಗಳಿಗೆ ಗೊತ್ತೇ ಇಲ್ಲ. ನಾನು ಕೇಳಿದ ತಕ್ಷಣ ಶಾಕ್ ಆದೆ ಆ ವಿಚಾರದ ಬಗ್ಗೆ ಗಮನ ಹರಿಸಿ, ಏ ಇದು ನಂಗೆ ಗೊತ್ತೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಸೊ ಮೊದಲನೇದಾಗಿ ಡಿಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ,
ಆ್ಯಕ್ಚುಲಿ ನನಗೂ ಡಿಜಿಟಲ್ ಅರೆಸ್ಟ್ ಅಂದರೆ ಏನು ಅನ್ನೋದೇ ಗೊತ್ತಿರಲಿಲ್ಲ. ಅಂದರೆ ಎಲ್ಲ ಕಡೆ ಕೇಳ್ಪಟ್ಟಿದ್ವಿ, ಸೀರೀಸಲ್ಲಿ ನೋಡಿದ್ವಿ, ಅದೆಲ್ಲ ಆಗಿತ್ತು. ಬಟ್ ಅದೆಲ್ಲ ಎಲ್ಲೋ ಒಬ್ಬೊಬ್ರಿಗಾಗತ್ತೆ, ಜನಸಾಮಾನ್ಯರಿಗೂ ಆಗತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಯಾವುದೋ ಒಂದು ಮೀಟಿಂಗಲ್ಲಿದ್ದೆ, ಅಲ್ಲಿಗೆ ನನಗೆ ಟೆಲಿಕಾಮ್ ಅಥಾರಿಟಿ ಆಫ್ ಇಂಡಿಯಾಯಿಂದ ಫೋನ್ ಬಂತು. ಸೊ ಅಲ್ಲಿಂದ ಬಂದು ಹೇಳಿದ್ರು, ನಿಮ್ಮ ಫೋನನ್ನು ಬ್ಲಾಕ್ ಮಾಡ್ತೀವಿ ನಂಬರ್ನ ಅಂತ. ನಂದೆ ಸರ್, ನಾನು ಹದಿನೈದು ವರ್ಷದಿಂದ ಇಟ್ಕೊಂಡಿದ್ದೀನಿ, this is the main phone number for me, ಇದನ್ನೇ ನೀವು ಬ್ಲಾಕ್ ಮಾಡಿಬಿಟ್ರೆ, ನಂದು ಹಿಂದಿನ ದಿನ ತಾನೇ ಶೂಟಿಂಗ್ ಮುಗಿದಿತ್ತು, ಅವಾಗ ತಾನೇ ಬ್ಲಾಕ್ ಮಾಡಿಬಿಟ್ರೆ ಜನ ಏನು ಅನ್ಕೊತಾರೆ ಅಂದರೆ ರೂಪಾ ಅಯ್ಯರ್ ಮೇಡಮ್ ಪೇಮೆಂಟ್ ಕೊಡ್ದಿರೋ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ನನ್ನ ಮೇಲೆ ತಪ್ಪು ಅಪವಾದಗಳು ಬರುತ್ತೆ. ನಾನು ಯಾವತ್ತೂ ಆ ರೀತಿ ಮಾಡ್ದವಳಲ್ಲ. ಸೊ ಅದಕ್ಕಾಗಿ ನನ್ನ ಫೋನನ್ನು ಬ್ಲಾಕ್ ಮಾಡಬೇಡಿ ಅಂತ ಕೇಳ್ಕೊಳ್ಳಕ್ಕೆ ಹೋದಾಗ ಅವ್ರು ಹೇಳಿದ್ರು, ಸರಿ ಸರಿ ನಿಮ್ಮದು ಬ್ಲಾಕ್ ಮಾಡಬಾರ್ದು ಅಂದರೆ you need to give clarification to Mumbai Fort police ಸ್ಟೇಷನಲ್ಲಿ ಈ ಫೋನ್ ನಂಬರು ಬ್ಯಾನ್ ಮಾಡಬೇಕು ಅಂತ ರಿಜಿಸ್ಟರ್ ಆಗಿದೆ ಅಂತ. ಸರಿ, ಅಲ್ಲಿಂದ ಕನೆಕ್ಟ್ ಮಾಡ್ತೀವಿ ಅಂತ ಅವರೇ ಒಂದು ಫೋನ್ ಕಾಲ್ ಕನೆಕ್ಟ್ ಮಾಡಿದ್ರು. ಅಲ್ಲಿ ಪೊಲೀಸ್ ಆಫೀಸರು ಯೂನಿಫಾರ್ಮಲ್ಲಿ ಬಂದರು, ವೀಡಿಯೋ ಕಾಲಿಗೆ ಬರಬೇಕು ನೀವು ಅಂತ ಹೇಳಿದ್ರು. ಸರಿ, ನಾನು ಯಾವುದೋ ಆಫೀಸಲ್ಲಿದ್ದೆ, no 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 this is from C B I, ನೀವು ಯಾವುದೂ ಆಫೀಸಲ್ಲಿ ಕುತ್ಕೋಬಾರ್ದು, straight away go to your car ಅಂದರು. ಸೊ ಸಿ ಬಿ ಐಯಿಂದ ಬರ್ತಾ ಇದೆ ಅಂತಂದಾಗ I have to respect. See, ಮೊದಲನೇದಾಗೆ ದುಡ್ಡು ಕೇಳಿದ್ರೆ ನಂಗೆ ಅನುಮಾನ ಬರ್ತಿತ್ತು. ಅವ್ರು ಹೇಳಿದ್ರು, ನೀನು ಆಫೀಸ್ ಕಾಣಿಸ್ತಾ ಇದೆ ಬ್ಯಾಕ್ಗ್ರೌಂಡಲ್ಲಿ, ಕಾರಲ್ಲಿ ಕೂತ್ಕೊಂಡ್ರು. ಕಾರಲ್ಲೂ ಆನ್ ಮಾಡಿಕೊಂಡೇ ಇರಬೇಕು ನೀವು video, and we are observing your number, go go to your home ಅಂದರು. Directly go to your home, ಎಲ್ಲ ಮೀಟಿಂಗ್ಸು ಕ್ಯಾನ್ಸಲ್ ಮಾಡಿ ಅಂದರು. ಸೊ ನಾನು ಅಲ್ಲಿಂದ ಮನೆಗೆ ಹೋಗೋ ತನಕನೂ ಹಾಕ್ಕೊಂಡೇ ಹೋದೆ. ಆವಾಗ ಹೇಳಿದ್ರು, ಇಲ್ಲ ನಿನ್ನ ನಂಬರನ್ನು ಉಪಯೋಗಿಸ್ಕೊಂಡು ಯಾರೋ ಇನ್ನೊಂದು ಆಧಾರ್ ಕಾರ್ಡನ್ನು ಮತ್ತು ಫೋನ್ ನಂಬರ್ನ ಉಪಯೋಗಿಸ್ಕೊಂಡು ಇನ್ನೊಬ್ರು ಯಾರೋ ಸಿಮ್ ಕಾರ್ಡ್ ತೊಗೊಂಡಿದ್ದಾರೆ, ಆ ಸಿಮ್ ಕಾರ್ಡಿಂದ ದೇಶಕ್ಕೆ ವಿರುದ್ಧವಾದಂಥ ಚಟುವಟಿಕೆಗಳನ್ನ ನಡೆಸ್ತಾ ಇದ್ದಾರೆ, we want to protect you, ನಿನ್ನನ್ನು ಕಾಪಾಡಬೇಕು ನಾವು. ಆಮೇಲೆ ಇದೇನಾಗಿದೆ, ಇವ್ರದ್ದು ನರೇಶ್ ಗೋಯಲ್ ಅವರ ವಿರುದ್ಧ ಒಂದು ಕೇಸ್ ಆಗಿತ್ತು ಮನಿ ಲಾಂಡ್ರಿಂಗ್ ಕೇಸಲ್ಲಿ. ಸೊ ಅದರಲ್ಲಿ ಇನ್ನೂರ ನಲವತ್ತೇಳು ಜನನ ಅರೆಸ್ಟ್ ಮಾಡಿದ್ದೀವಿ. ಅಂದರೆ ಅವ್ರನ್ನ ತನಿಖೆಗೆ ಒಳಪಡಿಸಿದ್ದೀವಿ, ಅದ್ರಲ್ಲಿ ನೀವು ಒಬ್ಬರು. ಹಾಗಾಗಿ ಇದನ್ನು ದೇಶದ್ರೋಹಿಗಳನ್ನು ಹಿಡಿಯೋದಕ್ಕಾಗಿ ನಾವು ಮಾಡ್ತಾ ಇರೋಂಥ ಚಟುವಟಿಕೆ, to protect your own country. ನೀನಿಲ್ಲಿ ಸಹಾಯ ಮಾಡಬೇಕಾಗತ್ತೆ, ಸೊ ಸಪೋರ್ಟಿವ್ ಆಗಿರಬೇಕಾಗತ್ತೆ, ನಾವು ಕೇಳೋ ಪ್ರಶ್ನೆಗಳಿಗೆಲ್ಲ ನೀವು ಉತ್ತರ ಕೊಡಬೇಕು ಅಂತ ಹೇಳಿದ್ರು. ಆಮೇಲೆ ಎಷ್ಟೊಂದು ಎ ಟಿ ಎಮ್ ಕಾರ್ಡ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ನಿಮ್ಮ ನಂಬರಿಂದ, ಮತ್ತು ನೀವು ಬಾಂಬೆಲ್ ಅಕೌಂಟ್ ಓಪನ್ ಮಾಡಿದ್ರೆ. ನಾನು ಯಾವುದೂ ಓಪನ್ ಮಾಡಿಲ್ಲ ಸರ್ ಅಂದೆ. ಇಲ್ಲ, ನೀವು ಇತ್ತೀಚೆಗೆ ಹಿಂದಿ ಫಿಲಮ್ ಮಾಡ್ತಿದ್ದೀರಾ ಅಂತ ಹೇಳಿದ್ರು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರದ್ದು. ಹೌದು, ನಾನು ಮಾಡ್ತಾ ಇದ್ದೀನಿ, ಬಟ್ ನನ್ನ ಅಕೌಂಟ್ ಎಲ್ಲ ಕರ್ನಾಟಕದಲ್ಲಿರೋದು. I am from Karnataka, I was born and brought up here. ನನ್ನ ಆಧಾರ್ ಕಾರ್ಡ್ ಇದೆ ಅಂದರು. ಆಧಾರ್ ಕಾರ್ಡಲ್ಲೇ ನೋಡಿ ನನ್ನ ಅಡ್ರೆಸ್ ಬೆಂಗಳೂರದು ಅಂದೆ. ಆಮೇಲೆ ಸರಿ ಅಂತ ಎಲ್ಲ ಡೀಟೇಲ್ಸು ಕೇಳ್ತಾ ಹೋದರು. ಅಂದರೆ ನಾನು ನಾಲ್ಕು ಜನರದ್ದು ವೀಡಿಯೋ ಕಾಲ್ಸ್ ಹಾಕಿದ್ರು, ಅಂದರೆ ಎಲ್ಲರೂ ಯೂನಿಫಾರ್ಮಲ್ಲಿದ್ದರು. ಅಲ್ಲಿಂದ ಫೋರ್ಟ್ ಪೊಲೀಸ್ ಸ್ಟೇಷನ್ ಮುಂಬೈಗೆ ಕನೆಕ್ಟ್ ಮಾಡ್ತೀವಿ ಅಂತ ಅಲ್ಲಿನವರು ಪೊಲೀಸ್ ಇದರಲ್ಲೇ ಬಂದರು, ಲೈವಾಗಿ ಹೇಳಿದ್ರು. ನಾವು ಫಿಲಮಲ್ಲಿ ರೆಡಿ ಮಾಡ್ಕೋತೀವಲ್ಲ ಹಂಗೆ ಬ್ಯಾಕ್ಗ್ರೌಂಡೆಲ್ಲ ರೆಡಿ ಆಗಿತ್ತು. ಆಮೇಲೆ ನಾನು ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ಅದು ನಿಜವಾಗ್ಲೂ ಫೋರ್ಟ್ ಪೊಲೀಸ್ ಸ್ಟೇಷನ್ದೇ ನಂಬರು, ನಿಜವಾಗ್ಲೂ ಟೆಲಿಕಾಮ್ ಅಥಾರಿಟೀಸ್ ಆಫ್ ಇಂಡಿಯಾದೇ ನಂಬರು. ಅವ್ರು ಏನು ಮಾಡ್ತಾರಂತೆ ಅಂದರೆ ಕಾಲಿಂಗ್ ಕನೆಕ್ಟ್ ಮಾಡಿಬಿಟ್ಟು ಅದು ನಂಗೆ ಡಿಸ್ಪ್ಲೇ ಆಗೋ ರೀತಿ ತೋರಿಸ್ತಾರಂತೆ. ನಾನೇನು ಅಂದ್ಕೊಂಡೆ, ಓಕೆ ನಾನು ದೇಶಕ್ಕೋಸ್ಕರ ಸಪೋರ್ಟ್ ಮಾಡ್ತಾ ಇದ್ದೀನಿ, ನನಗೇನು ಅವ್ರೇನು ಇನ್ನೇನು ಕೇಳಿಲ್ವಲ್ಲ, ತಕ್ಷಣ ಏನು ದುಡ್ಡು ಕೇಳಿಲ್ಲ, ತಕ್ಷಣ ನನ್ನ ಹತ್ರ ಮಿಸ್ಬಿಹೇವ್ ಮಾಡಲಿಲ್ಲ. ಸೊ ಅದೆಲ್ಲ ಮಾತಾಡ್ತಾಯಿದ್ರು. ಬಟ್ ಇನ್ ಬಿಟ್ವೀನ್ ಮಧ್ಯದಲ್ಲಿ you are very beautiful ಅದು ಇದು ಅಂತೆಲ್ಲ ಹೇಳಿದ್ರು. Oh, you are a film director and actor, no, you are very beautiful, ತುಂಬ ಚೆನ್ನಾಗಿದ್ದೀರಾ, and you have taken care of yourself, thank you ಸರ್ಜಿ, ನಮಸ್ತೆ ಸರ್ಜಿ ಅಂತೆಲ್ಲ ಅಂದೆ. ಆಮೇಲೆ ನಾನು ನಮ್ಮ ಮನೆಗೆ ಬಂದಾಗ ನಿಮ್ಮ ಮನೆಯೆಲ್ಲ ನೋಡಬೇಕು ಒಂದ್ಸತಿ ವೀಡಿಯೋ ತೋರಿಸಿ ಅಂದರು. ನಾನು ಎಲ್ಲ ತೋರಿಸ್ದಾಗ video, you are very spiritual person, ಅದಕ್ಕೆ ನೀವು you are very beautiful ಅಂದರು. ಆಮೇಲೆ ನಾನು ಅಂದೆ, ಇಲ್ಲ ನಮ್ಮ ತಾತನಿಂದ ಬಂದಿರೋದು, thankful to my grandfather ನನ್ನ ಫೀಚರ್ಸ್ ಎಲ್ಲ ಅಂತ. ಆಮೇಲೆ ಹೇಳಿದ್ರು, ಮನೆಯೆಲ್ಲ ತೋರಿಸಿದ್ಮೇಲೆ ನೀವು ಯಾ ಇದು ಅಮ್ಮನ ಮನೆ ಅಂತಂದೆ. ಅಮ್ಮನ ಮನೇಲೇ ಇರಬೇಕು, you should not tell your husband also, ನೀನು ನಿನ್ನ ಮನೆಗೂ ಹೋಗಬಾರ್ದು, ಇದೇ ಮನೇಲಿ ಇದ್ಕೊಂಡು ನೀನು twenty four hours house arrest ಆಗಿರಬೇಕು, ಹಾಂ ನನಗೆ ಇನ್ಫಾರ್ಮೇಷನ್ ಕೊಡಬೇಕು.
Twenty four hours, okay.
ಯಾಕೆ ಅಂದರೆ ಕ್ರಿಮಿನಲ್ಸು ನಿಮ್ಮ ಮನೆ ಸುತ್ತಲೂ ಬಂದು ನಿನ್ನ ಫೋನ್ ಕನೆಕ್ಟ್ ಆಗಿದೆ ಅಂತ ಗೊತ್ತಾದ ತಕ್ಷಣ ನಿನಗೆ ಟ್ರಬಲ್ ಮಾಡ್ತಾರೆ, ನಿನ್ನ ಪ್ರೊಟೆಕ್ಷನ್ಗೋಸ್ಕರನೇ ನಾವು ಇದನ್ನು ಹೇಳ್ತಾ ಇರೋದು. ಸೊ ಹಾಗಾಗಿ ನೀವು ಫೋನ್ ವೀಡಿಯೋ ಕಾಲ್ನ ಆಫ್ ಮಾಡಲೇಬೇಡಿ ಅಂತ ನನಗೆ ಮೊನ್ನೆ ಮಧ್ಯಾಹ್ನ ಆನ್ ಮಾಡ್ಕೊಂಡಿದ್ದು, ನಿನ್ನೆ ಬೆಳಗ್ಗೆ ಹತ್ತುವರೆ ತ ಹತ್ತು ಗಂಟೆ ತನಕ ಹಾಗೆ ಇಟ್ಕೊಂಡಿದ್ರು. ಆಮೇಲೆ ನಾನು ಮನೆಯೆಲ್ಲ ತೋರಿಸ್ದೆ, ಸರಿ ಅಂತ ಹೇಳಿದ್ರು. ನೀವು ಒಂದು ಕಡೆ ಆನ್ ಮಾಡಿ ಇಟ್ಬಿಡು, ನೀನು ಎಲ್ಲೆಲ್ಲಿ ಹೋಗ್ತೀಯ ಒಂದು ಸೆಕೆಂಡ್ ಆ ಕಡೆ ಈ ಕಡೆ ಹೋದರೂ you should inform me, you should not take take any phone call, ಯಾರ ಹತ್ರನೂ ಮಾತಾಡ್ಕೂಡ್ದು, ನೀನು ಎಲ್ಲ ಮೀಟಿಂಗು ಕ್ಯಾನ್ಸಲ್ ಮಾಡಿಬಿಡು, ಮನೇಲೇ ಕೂತಿರ್ಬೇಕು, ಮತ್ತು ಎಲ್ರಿಗೂ ಹುಷಾರಿಲ್ಲ ಅಂತ ಮೆಸೇಜ್ ಕಳಿಸ್ಬಿಡು, you are not well ಅಂತ ಅಂತೆಲ್ಲ ಹೇಳಿದ್ರು. ನಾನೇನು ಯಾರಿಗೂ ಕಳ್ಸೋಕ್ಕೆ ಹೋಗಲಿಲ್ಲ, ಬಟ್ ಮನೆಯವ್ರುಗ್ಳಿಗೆ ಮಾತ್ರ ಹೇಳಿದ್ದೆ. ಆದರೆ ನಾನು ಫೋನನ್ನು ಹಿಂಗೆ ಇಟ್ಕೊಂಡು ಕೆಳಗಡೆ <clears throat> pencil paper ತೊಗೊಂಡು ಹಿಂಗೆ ಬರೆದಿದ್ದೆ ನಮ್ಮಮ್ಮಂಗೆ, ಸಿ ಬಿ ಐ ನನಗೆ ಟ್ವೆಂಟಿ ಫೋರ್ ಅವರ್ಸು ಟ್ರ್ಯಾಕ್ ಮಾಡ್ತಾಯಿದ್ದಾರೆ, ನಾನು ಇದರಲ್ಲಿದ್ದೀನಿ, ನೀವೆಲ್ಲ ನಾರ್ಮಲ್ ಆಗಿರಿ ಅಂತಂದ್ಬಿಟ್ಟು ಅದನ್ನು ಬರ್ದು ಹಿಂಗೆ ಪೇಪರ್ ನಿಂಗೆ ಕೊಟ್ಟಿದ್ದೆ. ಯಾಕಂದ್ರೆ ಅವ್ರು ಒನ್ ಒನ್ ಮಿನಿಟಿಗೆ ಮೂವ್ ಆಗಬಾರ್ದು ಅಂದಿರಲ್ಲ. ಯಾಕೆಂದ್ರೆ ಮನೆಯವರು ಬಂದ್ಬಿಟ್ಟು ಹೌದಾ ಏನು ಎತ್ತ ಅಂತ ಫೋನ್ ಮುಂದೆನೇ ವಿಡಿಯೋ ಮುಂದೆ ಕೇಳಿಬಿಟ್ರೆ ಅಂತ. ಆಮೇಲೆ ಅವನು ಎಷ್ಟು ನಿಜ ಅನ್ನೋಂಗೆ ನಾಲ್ಕು ಜನ ಇನ್ಸ್ಪೆಕ್ಟ್ರ್ ಥರ ಮತ್ತು I D ಕೇಳಿದೆ ನಾನು. ಸರಿ ನೀವು ಸಿ ಬಿ ಐ ಅನ್ನೋದಕ್ಕೆ I D ಅಂದರೆ ಐ ಡಿನೂ ತೋರಿಸಿದ್ರು. ಆಮೇಲೆ ನನಗೆ ಫೋನ್ಗೆ ಮೆಸೇಜನ್ನು ಕಳಿಸಿದ್ರು, ಸರ್ಟಿಫಿಕೇಟು, ನನ್ನ ಆಧಾರ್ ನಂಬರು ನನ್ನ ನೇಮು ಹಾಕ್ಬಿಟ್ಟು ಅರೆಸ್ಟ್ ವಾರೆಂಟ್ ಅಂತ. ಅದನ್ನು ಸೀಲು ಸಿಗ್ನೇಚರು ಎಲ್ಲ ಹಾಕ್ಬಿಟ್ಟು ಮುಂಬೈ ಪೊಲೀಸ್ ಆಫೀಸರ್ ಅಂತ ಎಲ್ಲವನ್ನು ಕರೆಕ್ಟಾಗಿ ಹಾಕ್ಬಿಟ್ಟು ಕೊಟ್ಟರು. ಆಮೇಲೆ ನನಗೆ ಇವರು ನರೇಶ್ ಗೋಯಲ್ ಅವರ ಕೇಸ್ದನ್ನು ಹಾಕಿದ್ರು, ಇನ್ನೂರ ನಲ್ವತ್ತೇಳು ಜನನ ಯಾರನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಅನ್ನೋದು, ಅದರಲ್ಲಿ ಯಾರ್ಯಾರು ತನಿಖೆಗೆ ಒಳಪಡಿಸಿದ್ದೀವಿ ಅನ್ನೋದು ಅದನ್ನೆಲ್ಲ ಹೇಳಿದ್ರು. ಆಮೇಲೆ ಅವ್ರ ಹೆಸರನ್ನ ಅವರು ಸಂಜಯ್ ರಾವ್ ಅಂತ ಹೇಳ್ಕೊಂಡಿದ್ರು. ಸರ್ಜಿ ಆಪ್ಕಾ ಶುಭ ನಾಮ್ ಕ್ಯಾ ಹೇ ಅಂತಂದೆ. ಸಂಜಯ್ ರಾವ್ ಹೂಂ, ಆಪ್ ಹಿಂದಿ ಜಾನ್ತೇನಾ, ಹಿಂದಿ ಮೇ ಬಾತ್ ಕೀಜಿಯೆ ಅಂತ ನನಗೆ ಹೇಳಿದ್ರು. ಇಂಗ್ಲೀಷಲ್ಲಿ ಮಾತಾಡ್ತಿದ್ರು. ಆಮೇಲೆ ಹಿಂದಿಲಿ ಮಾತಾಡ್ಬೇಕಾದ್ರೆ ಅವ್ರು ಪೂರ್ತಿ ಕೇಳ್ಕೊಂಡ್ರು. ಆಪ್ಕಾ ಯೇ ಸಭಿ ಟ್ರಸ್ಟ್ ಹೇನಾ, ಆ ರೂಪಾ ಇನ್ನೊಂದು ಆಫೀಸರ್ ಹತ್ರ ತೊಗೊಂಡೋಗಿ ಫೋನ್ ಕೊಟ್ಟರು. ಹಾಂ roopa iyer ಕೋ ಮೈ ಜಾನ್ತಾ ಹೂಂ, ಉನ್ಕಾ ಮುಖಪುಟ ಹೇನಾ ಏಕ್ ಫಿಲಮ್ ಉಸ್ಕೋ ದೋ ಅವಾರ್ಡ್ ಬಂದಿತ್ತಲ್ವ, ಎರಡು ಅವಾರ್ಡು ಅವಾಗ ಬಂದಿತ್ತು. ಆಮೇಲೆ ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬಂತು. She's a gold medalist from London House of Lords. ಆಮೇಲೆ she was working in New York. ಎಲ್ಲ ಗೊತ್ತವ್ರಿಗೆ.
ಓಕೆ, ಎಲ್ಲ ಇನ್ಫಾರ್ಮೇಶನ್ ಕಲೆ ಹಾಕಿ.
ಎಲ್ಲ ಇನ್ಫಾರ್ಮೇಷನ್ ಹೆಂಗೆ ಗೊತ್ತಾಗತ್ತೆ ಅಂದರೆ ನಮ್ಮ ಇಂಡಿಯಾದಿಂದಾನೇ ಅವ್ರಿಗೆ ಲಿಸ್ಟ್ ಮಾಡಿ ಕಳಿಸ್ತಾರಂತೆ. ಈಗ ಫಾರ್ ಎಕ್ಸಾಂಪಲ್ ಏಳು ಕೋಟಿ ಜನ ನಾವಿಲ್ಲಿದ್ದರೆ ಎಲ್ರಿಗೂ ತನಿಖೆ ಆಗಲ್ಲ. ನಿಮಗೆ ಸೆಲೆಕ್ಟೆಡ್ ಜನರದ್ದು ಒಂದು ಲಿಸ್ಟ್ ಮಾಡಿ ಇಂಡಿಯಾದಿಂದಾನೇ ಕಳಿಸ್ತಾರಂತೆ. ನೀವು ಇಂಥವ್ರಿಗೆಲ್ಲ ಕಾಲ್ ಕಾಲ್ ಮಾಡಿ ದುಡ್ಡು ಕಿತ್ಕೋಬೋದು. ಯಾರು ಸಾಮಾಜಿಕವಾಗಿ ಜವಾಬ್ದಾರಿ ಒಂದು ಹೊಂದಿರೋಂಥ ವ್ಯಕ್ತಿ, ಯಾರು ದೇಶಕ್ಕಾಗಿ ಹಿಂದುತ್ವ ಮತ್ತು ಸಪೋರ್ಟ್ ಮಾಡ್ಕೊಂಡು ನಾವು ಹೋರಾಟ ಮಾಡ್ತೀವಿ, ಎಸ್ಪೆಷಲಿ ಮಹಿಳೆಯರು, ಅಂಥವ್ರಿಗೇನೋ ಒಂದು ಹೆದರ್ಸೋಣ ಅಂತ ನೋಡ್ತಾರೆ. ಆಮೇಲೆ ನಂಗೆ ತುಂಬ ಸತಿ ಅವ್ರು ಕೇಳಿದ್ರು, ಆಪ್ ಯಾಕೆಂದರೆ ಬೇರೆಯವ್ರು ಅಳಕ್ಕೆ ಶುರು ಮಾಡ್ಕೊಳ್ತಾರೆ, ಹೆದರ್ಕೊಳ್ತಾರೆ. ನನಗೆ ಕೇಳಿದ್ರು, ನಿಮಗೆ ಭಯ ಆಗ್ತಿಲ್ವಾ, ನೀವು ಹೆದರ್ಕೋತಿಲ್ವಾ ಅಂತ ಹೇಳಿದ್ರು. ನಾನು ನೋ you ಆಪ್ನೆ ದೇಖಾನಾ ಮೇರೆ ಘರ್ ಮೇ ಇತ್ನೆ ಲೋಗ್ ಭಗವಾನ್ ಹೇ ಮೇ ಕ್ಯೂ ಘಬ್ರಾವು ಅಂತಂದೆ. ಆಮೇಲೆ ಸರಿ ಇನ್ನೇನು ಮಾಡಲಿ ಇವ್ನು ಮುಂದೆ ಕೂತ್ಕೊಂಡು ಟೂ ಅವರ್ಸ್ ಹೋಮ ಮಾಡಿದೆ. ಸುದರ್ಶನ ಹೋಮ ಮತ್ತು ಅಘೋರ ಹೋಮ, ರುದ್ರ ಹೋಮ ಎಲ್ಲ ಮಾಡಿದೆ. ಅವನು ಎಲ್ಲ ನೋಡ್ದ. ಅಲ್ಲಿ ಹೋಮದ ಮುಂದೆನೇ ಹಿಂಗೆ ಇಟ್ಟಿದ್ದೆ ವಿಡಿಯೋ, ಅವನು ನೋಡ್ಕೊಳ್ಳಿ ಅಂತಂದ್ಬಿಟ್ಟು. ಅದೆಲ್ಲ ಮಾಡಿ ಮಾಡಿದಾಗ ನೈ ಓ ಕ್ರಿಮಿನಲ್ ಕೋ ಪಕಡ್ನಾ ಹೇ ಸರ್ಜಿ, I will support you ಅಂತ. ಎಸ್ ರೂಪಾಜಿ ಆಪ್ಕೋ ಕೋಆಪ್ರೇಟ್ ಕರ್ನಾ ಹೇ, ಆಪ್ಕೋ ಯೇ ಸಭಿ ಬೋಲ್ನಾ ಹೇ ಅಂತ. ಸೊ ಹಿಂದಿನ ದಿನ ನನಗೇನೂ ಕೇಳಲಿಲ್ಲ ಅವ್ನ ಬ್ಯಾಂಕ್ ಡೀಟೇಲ್ಸು. ನೆಕ್ಸ್ಟ್ ಆಮೇಲೆ ಹೇಳ್ದ, ರಾತ್ರಿ ಸ್ವಿಚ್ ಆಫ್ ಮಾಡೋ, ಆಪ್ಕೋ ರೆಸ್ಟ್ ಲೇನಾ ಹೇ ರೂಪಾಜಿ ಅಂದ್ರೆ, ಆ ಮೇ ಜಲ್ದಿ ಸೋ ಜಾತಿ ಹೂಂ, generally I sleep at nine nine ಥರ್ಟಿನೇ ಅಂದ. ಆಮೇಲೆ ನಾ ಯಾವಾಗಲೂ ಫೋನ್ ಆನಲ್ಲಿ ಇಟ್ಟಿರು ಅಂದರು. ಅಂದೆ ಹೋಗಲಿ ಪಾಪ ಇವ್ರೇನೋ ಪಾಪ ತನಿಖೆ ಮಾಡ್ಕೊತಿದ್ದಾರೆ, ಯಾರೋ ಕಳ್ಳರು ಎಸ್ಕೇಪ್ ಆಗಿಬಿಡ್ತೀವಿ ನಾವು ಅಂದ್ಬಿಟ್ಟು ಟ್ವೆಂಟಿ ಫೋರ್ ಅವರ್ಸು ಇಟ್ಟಿರ್ತಾರೆ. I want to support you, ಅದಕ್ಕೆ ತನಿಖೆ ಆಗ್ತಿರೋದು ಇದು.
ನಿಮ್ಗೆ ಯಾವ ಒಂದು ಅನುಮಾನನೂ ಬರ್ಲಿಲ್ವಾ ಅಂತ ಹೇಳ್ಬಿಟ್ಟು.
ಆ ಒಂದು ದುಡ್ಡು ಕೇಳಿದರೆ ಅನುಮಾನ ಬಂದ್ಬಿಡೋದು. ಆಮೇಲೆ ಬೇರೆ ಆಫೀಸರ್ಸ್, ನಿನ್ನೆ ನಾನು ಹೋಗಿದ್ನಲ್ಲ ಕ್ರೈಮ್ ಸೈಬರ್ ಕ್ರೈಮ್ಗೆ, ಬೇರೆ ಅವ್ರಿಗೆಲ್ಲ ನೀವು ಬಟ್ಟೆ ಬಿಚ್ಚಿ ನಿಮಗೆ ತನಿಖೆ ಮಾಡಬೇಕು, ನಿಮ್ಗೆ ಅಲ್ಲಿದ್ದಿದೆ ಇಲ್ಲಿದ್ದಿದೆ, ಪೊಲೀಸ್ ಲೇಡಿ ಪೊಲೀಸ್ ಆಫೀಸರೇ ನೋಡ್ತಾರೆ ಅಂತ ಆ ಥರ ಹೇಳಿದ್ರು ನಂಗೆ ಅನುಮಾನ ಬರೋದು. ಸಿ, ಇವನೆಲ್ಲ ದೇಶಭಕ್ತಿ ಬಗ್ಗೆನೇ ಮಾತಾಡ್ತಿದ್ದಾನೆ. And you being a citizen, you should support your country and you are doing so much for the country you through your trust and through B J P. He knows everything, you are a B J P leader ಅಂತ ಅವ್ನು ನನ್ನ ಡೆಸಿಗ್ನೇಷನ್ನು ತಿಳ್ಕೊಂಡಿದ್ದಾನೆ. ನೀ ಎಲ್ಲ ಇದು ಮಾಡ್ತಾ ಇದೆಯಾ, ಅದಕ್ಕೆ ನೀನು ದೇಶಕ್ಕೋಸ್ಕರ ಮಾಡಬೇಕು ಅಂತ. ಆಮೇಲೆ ನೆಕ್ಸ್ಟ್ ಡೇ ಹೋಲ್ ನೈಟನ್ನು ನನ್ನ ಮುಂದೆನೇ ಹಿಂಗೆ ಇಟ್ಕೊಂಡಿದ್ದೆ, ಕ್ಯಾಮ್ರಾ ಇಟ್ಬಿಟ್ಟು ನಾನು ಮಲ್ಕೊಂಡಿದ್ದೆ, ನನಗೆ ಅವ್ನು ಏನು ಮಾಡ್ಕೊತಾನೆ ಅಂತ. ಇವನ್ ನಾನು ಸ್ನಾನಕ್ಕೆ ಹೋಗ್ಬೇಕಾದ್ರೆ ಟಾಯ್ಲೆಟ್ ಮುಂದೆ ಕ್ಯಾಮ್ರಾ ಮುಂದೆ ಹೋಗಿ ಹಿಂಗೆ ಹೋಗ್ಬಿಟ್ಟು ಹೇಳ್ತಿದ್ದೆ, "सर जी, दो मिनट जाके आऊंगी." See, because they are officers and I should respect them ಅಂತ I used to do that. ಹಂಗಂತ ನಾನು ಒಂದು ನಾನು ಚೀಟಿಂಗ್ ಒಳಗಾದೆ ಅನ್ನೋದೂ ಅಲ್ಲ, because ಅವ್ರನ್ನ ಸ್ಟಡಿ ಮಾಡೋಕ್ಕೂ ನನಗೆ ಹೆಲ್ಪ್ ಆಯ್ತದು. ಯಾಕೆಂದರೆ ಇಂಥವ್ರು ಇದ್ದಾರೆ ಅಂತ ಇವಾಗ ನೋಡಿ, ನಾನು ಬೇರೆಯವ್ರಿಗೆ ಹೇಳೋದಕ್ಕೆ ನನಗೆ ಗೊತ್ತಾಯಿತು. ಆಮೇಲೆ ನಾನು ಭಯ ಪಟ್ಕೊಂಡಿರಲಿಲ್ಲ. ಭಯ ಪಟ್ಕೊಂಡಿದ್ರೆ ನಾನು ಫೋನ್ ಸ್ವಿಚ್ ಆಫ್ ಮಾಡಿಬಿಡ್ತಿದ್ದೆ. ನನಗೆ ಭಯನೇ ಆಗಲಿಲ್ಲ. ಹೌದಾ, ಏನೋ ದೇಶಕ್ಕೋಸ್ಕರ ತನಿಖೆ ಮಾಡ್ತಾರೆ, ಯಾರೋ ನನ್ನ ಆಧಾರ್ ಕಾರ್ಡ್ ಉಪಯೋಗಿಸ್ಕೊಂಡು ನನ್ನ ಬ್ಯಾಂಕ್ ಅಕೌಂಟ್ ಉಪಯೋಗಿಸ್ಕೊಂಡು ಪಾಪ ಬೇರೆ ಯಾರೋ ಜನರಿಗೆ ಮೋಸ ಮಾಡ್ತಿದ್ದಾನೆ, ಹರಾಸ್ ಮಾಡ್ತಿದ್ದಾನೆ ಅಂದರೆ ಅವನ್ನ ಹಿಡ್ಕೊಡೋದು ನನ್ನ ಕರ್ತವ್ಯ ಕೂಡ ಆ್ಯಸ್ ಎ ಸಿಟಿಸನ್. ಸೊ ಅವಾಗ ನಾನೇ ಎಸ್ಕೇಪ್ ಆಗಿಬಿಟ್ರೆ ಭಯ ಪಟ್ಕೊಂಡ್ಬಿಟ್ಟು ನನ್ನ ಫೋನ್ ನಂಬರ್ ಉಪಯೋಗಿಸ್ಕೊಂಡು ಪಾಪ ಬೇರೆ ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಿರೋವನ್ನ ನಾನು ಹಿಡ್ಕೊಡ್ಬೇಕು ಧೈರ್ಯ ಮಾಡಿಕೊಂಡು. ಅದಕ್ಕೆ ನಾನು ಇದ್ದೆ twenty four hours twenty four hours ನೈತೋ forty eight hours ರೌಂಗಿದ್ದು ನಗ್ನಗ್ತಾನೆ ಇದ್ದೆ. ಅವನಿಗೆ ಆಶ್ಚರ್ಯ ಆಗಕ್ಕೆ ಶುರು ಆಯಿತು. "आप ऐसे ಕಾನ್ಫಿಡೆಂಟ್ है" ಅಂತ, "आपका ಕ್ವಾಲಿಫಿಕೇಷನ್ ಕ್ಯಾ ಹೇ" ಅಂತಲೂ ಹೇಳಿದ್ರು. ಅಂದೆ, "Sir, I'm a double master degree holder, I'm a philosopher." ನಾನು ಬುಕ್ಸ್ ಎಲ್ಲ ತೋರಿಸಿದೆ. चार बुक्स लिख चुकी हूँ, फिलासफी में ही मैं एम कॉम कर चु एम ए कर चुकी हूँ and now doing P H D in philosophy. ಅದೆಲ್ಲ ಹೇಳಿದೆ ನಾನು. I'm a doctorate holder ಓಸವಿ. ಅದೆಲ್ಲ ಕೇಳ, "You are very well educated" ಅಂತ ನಾನು ಹಾಗೇ ಹ್ಯಾಂಡಲ್ ಮಾಡೋಕ್ಕೆ ಶುರು ಮಾಡಿದೆ. ಎಜುಕೇಟೆಡ್ ಹತ್ರ ಒಂದು ಚೀಪಾಗಿ ಬಿಹೇವ್ ಮಾಡೋಕ್ಕಾಗಲ್ವಲ್ಲ. ಅವಾಗ ಇವನಿಗೂ ಅಪಾರವಾದ ದೇಶಭಕ್ತಿ ಇದೆ ಅನ್ನೋ ಥರನೇ ತೋರಿಸ್ಕೊಂಡು, "ओ, हम लोगों को इनको पकड़ना है, ऐसा कर चुके है, ಬ್ಯಾಂಕ್ ಮ್ಯಾನೇಜರ್ಸೇ ಮೋಸ ಮಾಡಿದ್ದಾರೆ, ನಾನು ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ಇದೆಲ್ಲ" ಅಂತ ಮಾತಾಡೋಕ್ಕೆ ಶುರು ಮಾಡ್ದೆ. ನೆಕ್ಸ್ಟ್ ಡೇ ಬೆಳಗ್ಗೆ ನೈನ್ ಓ ಕ್ಲಾಕು "आपको ರೆಡಿ रहना है" ಅಂತಂದ. ನಾನು ಬೆಳಗ್ಗೆ ಎದ್ದು ನನ್ನ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನೈನ್ ಓ ಕ್ಲಾಕ್ಗೆ "सर जी, मैं ರೆಡಿ हूँ" ಅಂತ ಹೇಳಿದೆ. ಆವಾಗ ಇನ್ನೊಂದು ಸುಪ್ರೀಂ ಕೋರ್ಟಿಂದ ಆರ್ಡ್ರ್ ಬಂದಿದೆ, ಲೆಟರು ಓದು ಅಂತಂದ. So first time arrest warrant ಬಂದಾಗಲೂ ನನ್ನ ಕೈಲೇ ಓದಿಸಿದ್ರು, ಹಿಂಗಿಡ್ಸಿ, ವಿಡಿಯೋ ತೆಕ್ಕೋತೀವಿ, ನೀವು ಓದಬೇಕು ಅಂತ. ಇನ್ನು ಮಿಕ್ಕಿದ ಲೆಟರ್ಸನ್ನು ಓದಿಸಿದ್ರು. ಇದನ್ನು ಸುಪ್ರೀಂ ಕೋರ್ಟ್ ಆರ್ಡ್ರನ್ನು ಓದಿಸಿದ್ರು. ಅದ್ರಲ್ಲಿ ಏನು ಬರೆದಿತ್ತು ಅಂತಂದರೆ, ಅದೇ ನೀವು ಈ ಥರ ದುಡ್ಡು ನಿಮ್ಮ ಬ್ಯಾಂಕಿಂದ ಟ್ರಾನ್ಸಾಕ್ಷನ್ ಮಾಡೋದನ್ನು ನೀವು ಒಂದು ಕಡೆ ಡೆಪಾಸಿಟ್ ಮಾಡಿಡಬೇಕು, ಯಾಕಂದರೆ ನಿಮ್ಮ ದುಡ್ಡು ಮಿಸ್ಯೂಸ್ ಆಗುತ್ತೆ ಅಂತ. ಆವಾಗ ಅವ್ನು ಹೇಳ್ತಾನೆ, as per that Supreme Court order, ನೀನು ನಿನ್ನ ದುಡ್ಡನ್ನು ಬ್ಲಾಕ್ ಮಾಡಿಡಬೇಕು. ಸರಿ, ಆಮೇಲೆ ಏನು ಹೇಳಿದ್ರು, ಬೆಳಗ್ಗೆ ಒಂಬತ್ತು ಗಂಟೆಗೆ ರೆಡಿ ಇರಬೇಕು ಅಂತ ಸುಪ್ರೀಂ ಕೋರ್ಟ್ ಆರ್ಡ್ರು ಅಂತ ತೋರಿಸಿದ್ರು. ನಿಮ್ಮ ದುಡ್ಡೆಲ್ಲ ಬ್ಲಾಕ್ ಮಾಡಿ ಇಡಬೇಕು, ಇಲ್ಲಾಂದರೆ ನಿಮ್ಮ ದುಡ್ಡನ್ನ ಬೇರೆಯವ್ರು ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ. ಆಮೇಲೆ ನೀವು ಆನ್ಲೈನ್ ಆಪ್ರೇಟ್ ಮಾಡ್ತೀರಾ ಅಂತ ಅಲ್ಲಿಂದ ಶುರು ಮಾಡಿದ್ರು. ಅಂದೆ ಇಲ್ಲ, ನಾನು ಆನ್ಲೈನ್ ಆಪ್ರೇಟೇ ಮಾಡಲ್ಲ ಅಂದೆ. ಲಕ್ಕೀಲಿ ನಾನೆಲ್ಲ ಚೆಕ್ ಕೊಟ್ಟು ಚೆಕ್ ಇಸ್ಕೊಂಡು ಹಾಗೆ ಮಾಡೋದು. ನಾನು ಆನ್ಲೈನ್ ಮರ್ತೇ ಹೋಗ್ಬಿಡ್ತೀನಿ, ಯೂಸರ್ ನೇಮ್ ಏನು ಪಾಸ್ವರ್ಡ್ ಏನು ಅಂತ. ಯಾವಾಗಲೂ ನನ್ನ husband used to operate it. ಆಮೇಲೆ ನನಗೇನು ಗೊತ್ತಾಗ್ತಾನೆ ಇರಲಿಲ್ಲ ಯೂಸರ್ ನೇಮ್ ಪಾಸ್ವರ್ಡ್. ಅದಕ್ಕೆ ನಾನು ಮಾಡಲ್ಲ ಅಂದಾಗಲೇ ಅವ್ನು ಅರ್ಧ ಸೋತೋಗಿರ್ತಾನೆ, ನಾನು ಆನ್ಲೈನ್ ಆಪ್ರೇಟ್ ಮಾಡಲ್ಲ ಅಂದೆ. ಓಕೆ ರೂಪಾಜಿ, ಆಪ್ಕೋ ಜಲ್ದಿ ಸೆ ಜಲ್ದಿ ಬ್ಯಾಂಕೋ ನಿಕಲ್ನಾ ಹೈ, ಬ್ಯಾಂಕ್ಗೆ ಹೊರಡ್ಬೇಕು ನೀವು, ಅಲ್ಲಿಂದ ಒಂದು ನಾನು ಅಕೌಂಟ್ ನಂಬರ್ ಕೋಡ್ ಕೊಡ್ತೀನಿ, ನೀವು ಹಿಂಗೆ ದುಡ್ಡು ಟ್ರಾನ್ಸ್ಫರ್ ಮಾಡಿಬಿಟ್ಟು ನೀವು ನನಗೊಂದು ವೀಡಿಯೋ ಮಾಡಿ ಕಳಿಸ್ಬೇಕು, ಆವಾಗ ನಿಮಗೆ ನೀವು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂದ್ಬಿಟ್ಟು ನಿಮ್ಗೊಂದು ಸರ್ಟಿಫಿಕೇಷನ್ನ ಕೊಡ್ತೀವಿ. ನಿಮ್ಮ ಆಧಾರ್ ಕಾರ್ಡು ಅಥವಾ ನಿಮ್ಮ ಫೋನ್ ನಂಬರು ಉಪಯೋಗಿಸಿರುವ ವ್ಯಕ್ತಿ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಮಾಡಿದ್ದಾನೆ, ನೀವು ಮಾಡಿಲ್ಲ ಅಂತ ಅನ್ನೋದಕ್ಕೆ ಒಂದು ಕ್ಲಾರಿಫಿಕೇಷನ್ ಕೊಡ್ತೀವಿ. ಇದೇ ಥರ ತುಂಬ ಜನ ಪಾಲಿಟಿಷಿಯನ್ಸು, ಸೆಲೆಬ್ರಿಟೀಸು ಎಲ್ಲರೂ ನಾವು ಗೌಪ್ಯವಾಗಿಟ್ಟಿದ್ದೀವಿ, ಸೀಕ್ರೆಟಿವ್ ಆಗಿ. ಅವ್ರುಗಳ್ದನ್ನು ಹೆಸರನ್ನ ಬೆಳಕಿಗೆ ತರಲ್ಲ. Because ನೀವು ಆನ್ಲೈನಲ್ಲಿ ಹುಡುಕಿ ನರೇಶ್ ಗೋಯಲ್ದು ಕೇಸು ಈ ಥರ ಆಗಿರೋದಿದೆ ಅನ್ನೋದನ್ನು ಅವ್ನು ಕಾನ್ಫಿಡೆಂಟಾಗಿ ಹೇಳ್ತಾನೆ. ಅಲ್ಲ, ನರೇಶ್ ಗೋಯಲ್ ಅವ್ರ ಕೇಸ್ ನಡೀತಿದೆ, ಅದರಲ್ಲಿರುವಂತಹ ಸೆಲೆಬ್ರಿಟೀಸ್ ಆ್ಯಂಡ್ ಪಾಲಿಟಿಷಿಯನ್ಸ್ನೆಲ್ಲ ನಾವು ಬೆಳಕಿಗೆ ತಂದಿಲ್ಲ, ಅದಕ್ಕಾಗಿ ನಿಮ್ಮದೂ ತರೋದಿಲ್ಲ. ನಾನು ಕೇಳಿದೆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಯಾಕೆ ಕೊಟ್ಟಿಲ್ಲ ಅಂದೆ. ಇಲ್ಲ, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಇಮಿಡಿಯೇಟಾಗಿ ಕಳಿಸಬಹುದು, but you have made very big name in Karnataka. ಆಮೇಲೆ police different, C B I different. ತನಿಖೆ ಮಾಡೋದನ್ನ ಸೀಕ್ರೆಟಾಗಿ ನಾವು ತನಿಖೆ ಮಾಡ್ಕೋಬೇಕು, ಅದನ್ನು ಪೊಲೀಸ್ಗೆ ಪಬ್ಲಿಕ್ಗೆಲ್ಲ ಹೇಳ್ಬಿಟ್ಟು ಮಾಡೋಕ್ಕಾಗಲ್ಲ. ಸೊ ಅದಕ್ಕಾಗಿ ನಾವು ಗೌಪ್ಯವಾಗಿ ಇಟ್ಕೋಬೇಕು. ನೀವು ಗೌಪ್ಯತೆನ ಮೇಂಟೈನ್ ಮಾಡಿದ್ರೆ ದೇಶದ ಭದ್ರತೆಗೆ ಒಳ್ಳೆಯದು ಅನ್ನೋದನ್ನು ಹೇಳಿದ್ರು. ಸರಿ ಅಂತಂದೆ. ಆಮೇಲೆ ಅವ್ನು ಯಾವಾಗ ದುಡ್ಡು ಕೇಳೋಕ್ಕೆ ಶುರು ಮಾಡಿದ್ನೋ, ತರ್ಟಿ ಲ್ಯಾಕ್ಸ್ ಕೊಡಬೇಕು ನೀವು ಇವಾಗ, ಆಮೇಲೆ ನಾನು ಹೇಳ್ತೀನಿ ನೆಕ್ಸ್ಟ್ ಒನ್ ಕೊಡಬೇಕು, ಅದಕ್ಕೆ ವಿಡಿಯೋ ಮಾಡಬೇಕು ಅಂತ ಹೇಳ್ದ. ಅವಾಗ ನಾನು ತರ್ಟಿ ಲ್ಯಾಕ್ಸ್ ಕ್ಯೂ ದೇನಾ ಹೇ, ಕೌನ್ಸಾ ಅಕೌಂಟ್ ಮೇ ದೇನಾ ಹೇ ಅಂದರೆ ನಾನು ಯಾವುದೋ ಅಕೌಂಟ್ ನಂಬರ್ ಕೊಡ್ತೀನಿ, ಅದಕ್ಕೆ ಹಾಕಬೇಕು, ನಮ್ಮ ಟೀಮ್ ಹೇಳ್ತಾ ಇದೆ ಈ ಥರ ಅಂತ, ನಿಮ್ಮ ದುಡ್ಡು ಸೇಫ್ ಆಗಿರುತ್ತೆ, ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಗೆ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು. ಆವಾಗ ನಗಕ್ಕೆ ಶುರು ಮಾಡಿಕೊಂಡೆ ನಾನು. ಹೋಲ್ ಡೇ ಏನು ಟೆನ್ಷನಲ್ಲಿ ಇದ್ನಲ್ಲ, ನನಗೆ ಅವಾಗ ಗೊತ್ತಾಗಕ್ಕೆ ಶುರುವಾಯಿತು, ಓ ಇದು ದುಡ್ಡು ಕೇಳೋಕ್ಕೆ ಇವ್ನು ಅಮ್ಮ ಫಸ್ಟೇ ಹೇಳ್ಬೋದಿತ್ತು, ಆವಾಗಲೇ ನಂಗೆ ಗೊತ್ತಾಗ್ಬಿಡ್ತಿತ್ತು. But it was a good lesson ನನಗೆ, ದೇಶದ್ರೋಹಿಗಳು ಹಿಂಗೂ ಮಾಡ್ತಿರ್ತಾರೆ ಅಂತ. ಆಮೇಲೆ ನಾನು ಫೋನ್ ಇಟ್ಬಿಟ್ಟು ಎರಡೇ ನಿಮಿಷ ನಂದು ಇನ್ನೊಂದು ಫೋನ್ ಇದೆ ಅಂತ ಅವ್ನಿಗೆ ತೋರಿಸಿರ್ಲಿಲ್ಲ. ಇನ್ನೊಂದು ಫೋನಲ್ಲಿ ನಾನು ತಕ್ಷಣ ಒಂದು ಆಫೀಸರ್ಗೆ ಎಲ್ಲ ಸರ್ಟಿಫಿಕೇಟ್ ಕಳಿಸ್ದೆ, ಸರ್ ಇದನ್ನು ನೋಡಿ ಇದು ನಿಜವಾದ ಫೇಕಾ ಅಂತಂದ್ಬಿಟ್ಟು ಅವ್ರಿಗೂ ಕಳಿಸ್ದೆ. ಆಮೇಲೆ ಸಾನ್ಯಾಗೆ ಕಳಿಸ್ದೆ ನನ್ನ ನೀಸ್ಗೆ. ಆಮೇಲೆ ಅವರು ಆಫೀಸರ್ ಪಾಪ ಇನ್ನೊಬ್ಬರು officer C B I officer ಕ Bangalore C B I officer ಕಳಿಸಿ ಅವ್ರು ಮುಂಬೈಗೆ ಫೋನ್ ಮಾಡಿ ಇಲ್ಲ ಇದೆಲ್ಲ ಫೇಕ್ ಅಂತ ಟಕ್ ಅಂತ ಹತ್ತೇ ನಿಮಿಷದಲ್ಲಿ ಹೇಳಿದ್ರು. ನಾನು ಅಷ್ಟು ತೊಂದರೆಲಿದ್ದವಳು ಹತ್ತು ನಿಮಿಷದಲ್ಲಿ ನಾನು ಬಚಾವಾದೆ. ಅಂದರೆ ಅವನಿಗೆ ದುಡ್ಡು ಕಳ್ಸೋಕೆ ಹೋಗಿರಲಿಲ್ಲ. ನಾನು ಎಂದೆ ಸರ್ಜಿ ಅಭಿ ಓನ್ಲಿ ನೈನ್ ಥರ್ಟಿ ಹೇ, ಬ್ಯಾಂಕ್ ತೋ ಖುಲ್ತಾ ಹೇ ದಸ್ ಬಜೆ ಕೆ ಬಾದ್ ಬಾದ್ ಮೇ ಜಾਉਂಗಿ ಅಂತ ಹೇಳಿದ್ದೆ. ಇಟ್ಬಿಟ್ಟಿದ್ದೆ. ತಿರ್ಗಾ ಅವ್ನು ವೀಡಿಯೋ ಇಟ್ಟಿರು, ನಿಮ್ಮ ಮನೇಲಿ ಎಲ್ಲೇ ಓಡಾಡ್ಕೊಂಡ್ರು ವೀಡಿಯೋ ಅವ್ನ ಕಡೆ ಇಟ್ಟಿರು ಅಂತ ಹೇಳಿದ್ದ. ಹ್ಞೂ ಅಂತಂದೆ. ಅವ್ನು ದುಡ್ಡು ಕೇಳಿದ್ಮೇಲೆ ನನಗೆ ಗೊತ್ತಾಯಿತು ಅವ್ನು ಕಳ್ಳ ಅಂತ. ಆದರೆ ಅದು ಗೊತ್ತಾದ್ಮೇಲೂ ನಾನು ಸುಮ್ಮನೆ ಪಾಪ ಅವನ್ನ ಬಿಡಲಿಲ್ಲ. ಅರ್ಧ ಗಂಟೆ ಚಾಟ್ ಮಾಡಿದೆ. ಯಾಕೆ ಅಂದರೆ I told him this case will be handled by respected Annamalai sir ಅಂತ ಹೇಳಿದೆ. ಅದಕ್ಕೆ ಅವನು, "Who's Annamalai? I hate Modi, Modi is my foot" ಅಂತ ಅಲ್ಲಿಂದ ಶುರು ಮಾಡ್ದ hatred towardsness my prime minister. ನಂದೆ, "Don't talk about my prime minister, this shows your class. ನೀನು ಈ ಥರ ದೇಶದ್ರೋಹ ಕೆಲಸನ ಮಾಡಬಾರ್ದು. God has given you mind and brain and body, why don't you work? Why are you earning like this?" ಅಂದರೆ, "No madam, this is only my job" ಅಂತಾನೆ. We work like a ಇದು software company, we work like a call center, and Roopaji, all money मेरे लिए नहीं आता है, मेरे लिए नहीं है, किसी और ने लेके जाता है ಅಂತ ಅವನೇ ನಿಜ ಹೇಳ್ತಾನೆ. ಬೇರೆ ಯಾರೋ ನನ್ನ ದುಡ್ಡು ಎತ್ಕೊಂಡು ಹೋಗ್ತಾರೆ, ನನ್ನನ್ನು ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ, I am working here ಅಷ್ಟೇ. ಸೊ ಅದಕ್ಕಾಗಿ ನಾನು ಇದೇ ಕೆಲಸ ನನಗೆ ಅಂತಾನೆ. ಕಲಿಯುಗದಲ್ಲಿ ನೀನು ಕಳ್ತನ ಮಾಡೋದನ್ನೇ ಸಾಫ್ಟ್ವೇರ್ ಕಂಪ್ನಿ ಥರ ನೀಟ್ಲಿ ಆರ್ಗನೈಸ್ಡ್ ಕಳ್ತನ ಹೆಂಗೆ ಮಾಡಬೇಕು ಅಂತ ಅನ್ನೋದನ್ನ. ಆಮೇಲೂ ನಾನು ಇಡ್ಲ, ಬೇರೆಯವ್ರಾದ್ರೆ ಎದ್ರುಕೊಂಡು ಕಟ್ ಮಾಡಿಬಿಡ್ತಾರೆ. ಬಟ್ ನನಗೆ ಅವನ್ನ ಕಲ್ತ್ಕೋಬೇಕಿತ್ತು ಅವನೇನು ಅಂತ, ಅವ್ನಿಗೆ ಬುದ್ಧಿ ಹೇಳಬೇಕಿತ್ತು. ಇನ್ನೊಂದು, ಅವನಿಗೆ ಹೇಟ್ರೆಡ್ನೆಸ್ ಟುವರ್ಡ್ಸ್ my country, ಅದನ್ನು ನಾನು ಹೋಗಿಸ್ಬೇಕಿತ್ತು. ಅವನಂದ, "आप तो बहुत अच्छे हैं, you are very innocent, don't ever trust anyone Roopaji, आप किसी को ट्रस्ट मत कीजिए, you are very innocent, from yesterday I observed you, आपको देखी हूँ, ನಿನ್ನೆಯಿಂದ ನೋಡಿದ್ದೀನಿ, ನೀವು ತುಂಬ ಇನ್ನೋಸೆಂಟ್, ಯಾರನ್ನೂ ನಂಬೇಡಿ." ಅಂದರೆ, ನಂಬಲ್ಲಪ್ಪ ಸರ್, ನನ್ನ ಜೊತೆ ದೇವರಿದ್ದಾರೆ, ಏನೂ ಮಾಡ್ಕೊಳಕ್ಕಾಗಲ್ಲ ಅಂತ. ಅವ್ನಿಗೆ ಫಸ್ಟ್ ಇನಿಷಿಯಲಿ ಕೋಪ ಬಂದು ಅಣ್ಣಾಮಲೈ ಸರ್ಗೆ ಹ್ಯಾಂಡ್ಲ್ ಮಾಡ್ತಾರೆ ಅಂತಂದಾಗ, ಓ ನಿಂದು ಟ್ವೆಂಟಿ ಫೋರ್ ಅವರ್ಸು ನಂದು ವೀಡಿಯೋ ಇದೆ ನೀನು ನನ್ನ ಹತ್ರ, ಸ್ಕ್ಯಾಂಡಲ್ ಮಾಡಿ ಆನ್ಲೈನ್ಗೆ ಹಾಕ್ತೀನಿ, ಎ ಐಯಲ್ಲಿ ನಿಮ್ಗೆ ಹಿಂಗೆ ಹಾಕಿದ ತಕ್ಷಣ ಬಟ್ಟೆ ಎಲ್ಲ ತೆಗಿಬೋದಲ್ಲ. ಸೊ ನಾನು ಹಾಕೊಂಡೆ, God is with me, you saw me doing puja मैं कर रही थी ना, आपने पूजा बहुत कुछ देखे है ना मेरे बारे में, ನೀನು ಏನು ಬೇಕಾರೋ ಹಾಕೋ, ದೇವ್ರು ನನ್ನ ಜೊತೆ ಇದ್ದಾನೆ ಅಂತ ಹೇಳಿದೆ. ಆಮೇಲೆ ನಿಮ್ಮದು ಸ್ಕ್ಯಾಂಡಲ್ ಮಾಡ್ತೀನಿ, ಇದಕ್ಕೆ ಹಾಕ್ತೀನಿ, ನಿನ್ನ ನಿನ್ನ ಕೆರಿಯರೇ ಹಾಳು ಮಾಡಿಬಿಡ್ತೀನಿ, ಮುಗ್ದೋಯ್ತು ನಿಂದು ಅಂತೆಲ್ಲ ಬರ್ದ. ನಂದೆ, ನೀನೇನು ಮಾಡೋಕ್ಕಲ್ಲ, ಮಾಡ್ಕೊ ಅಂದಾಗ ಅವ್ನಿಗೆ ತಿರ್ಗಾ ಕೋಪ ಬಂತು. ಓ ಮೋದಿಜಿ ಆಪ್ಕೆ ಹೇ ಆ್ಯಂಡ್ ಬಿ ಜೆ ಪಿ ಆಪ್ಕೆ ಹೇ ಅಂದರೆ, ಅಫ್ಕೋರ್ಸ್ ಮೋದಿಜಿ ಮೇರಾ high and Modiji belongs to every citizen and B J P भी ಮೇರಾ ಹೇ ಅಂತ. ತೋ why are you scared, pick up my call ಅಂತ ಹತ್ತು ಸತಿ ಫೋನ್ ಮಾಡ್ದೆ. ನಾನು ಯಾರು ಅಂತ ಹೇಳ್ತೀನಿ, ಫೋನ್ ತಗೋ ಅಂತ. ಬಟ್ ನಾ ಫೋನ್ ಯಾಕೆ ತೊಗೊಳಕ್ಕೆ ಹೋಗ್ಲ ಅಂದರೆ, ಸಾಮಾನ್ಯ ಆನ್ಲೈನಲ್ಲಿ ಇದ್ದರೂ ದುಡ್ಡು ಎಳ್ಕೊತಾರಂತೆ. ಅದಕ್ಕೆ ನಾನು ಆನ್ಲೈನ್ಗೆ ಹೋಗಲಿಲ್ಲ, ಅಂದರೆ ಫೋನ್ ಎತ್ಕೊಳ್ಳಿಲ್ಲ. ಹಾಗೆ ಮೆಸೇಜ್ ಮಾಡಿದೆ, ನೀನು ಯಾಕೆ ಇಂಥ ಕೆಲಸ ಮಾಡ್ತಿದ್ಯಾ ಅಂತ. ಅವನೆಲ್ಲಿ ಮಿಡ್ಲ್ ಯುರೋಪಲ್ಲಿ ಕೂತ್ಕೊಂಡಿದ್ದಾನೆ. ಮಿಡ್ಲ್ ಯುರೋಪಲ್ಲಿ ಕೂತಿರೋರಿಗೆ ನಮ್ಮ ಇಂಡಿಯಾದಿಂದನೇ ಲಿಸ್ಟ್ ಹೋಗುತ್ತಂತೆ, ನೀನು ಇಂತಿಂಥವ್ರು ಇಂತಿಂಥವ್ರಿಗೆನ ನೀನು ಫೂಲ್ ಮಾಡಬಹುದು, ನೀನು ಹಿಂಗೆ ದುಡ್ಡು ತೊಗೋಬಹುದು. ಅಂದರೆ ಲೇಡೀಸು ಯಾರು ಸಮಾಜಕ್ಕೆ ಹೆದರ್ಕೋತಾರೋ, ದೇಶಭಕ್ತಿಗೆ ಇರ್ತಾರೋ ಅವ್ರುಗಳಿಗೆ ಅದೇ ಥರ ಡ್ರಾಮಾ ಇವರು ಸ್ಕ್ರಿಪ್ಟೆಡ್. ನೀನು ಬರೆದ್ಬಿಟ್ಟು ನೀನು ಆಮೇಲೆ ಯಾರ ಹತ್ರ ದುಡ್ಡಿದೆಯೋ ಅಟ್ ಪ್ರೆಸೆಂಟ್ ನೋಡ್ಕೊತಾರೆ ಬ್ಯಾಂಕಲ್ಲಿ. ಯಾರು ಇವಾಗ ಲೈವ್ ಪ್ರಾಜೆಕ್ಟ್ ಮಾಡ್ತಿರ್ತೀವಿ ಅಂದರೆ ನಮ್ಮ ಹತ್ರ ಒಂಚೂರು ದುಡ್ಡಿರುತ್ತೆ ಅಂತ ಗೊತ್ತಿರುತ್ತೆ. ನಾ ಅಲ್ಲಿಗೂ ಹೇಳ್ದೆ, ಇಲ್ಲ ಎಲ್ಲ ದುಡ್ಡು ನಂದು ಲೀಗಲಿನೇ ಇರೋದು ಅಂತ. ಕೇಳ್ದ, ಮನೇಲಿ ಕ್ಯಾಶ್ ಇದೆಯಾ, ನೀನು ಒಡವೆ ಇಟ್ಕೊಂಡಿದ್ಯಾ? ನಾನು ಅಂದೆ, ಸರ್ ನಾನು ಇದಿಷ್ಟೇ ಹಾಕ್ಕೊಳ್ಳೋದು, I lead a simple life, ಮೇರಾ ಘರ್ ಕೋ ದೇಖಿ ಅಂತ ಮನೆಯೆಲ್ಲ ತೋರಿಸ್ದೆ. You are very spiritual, you are very spiritual, that is why I am not going to do anything to you.
I live like this, but block my number. ಅದಕ್ಕೆ don't hate Muslim ಅಂತ ಒಂದು ಲೈನ್ ಹಾಕ್ದ. ನಾನು ಆಮೇಲೆ ಹೇಳಿದೆ, "Sir ji, we never hated anyone. ಮೇರಾ ದೇಶ್ ಮೇ ಕ ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಎಲ್ಲ ಯುಗದಿಂದನೂ ಕಲಿಯುಗದಲ್ಲಿ ನಾವು ಹಿಂದುತ್ವವನ್ನು ಪರಿಪಾಲಿಸ್ಕೊಂಬಂದಿದ್ದೀವಿ. ನಮ್ದೇನು ತಪ್ಪು?" ಅಂದೆ ನಾನು. ಸೊ ನಾವು ಹೇಟ್ ಮಾಡೋದೇ ಇಲ್ಲ. ಅವರು ಮುಸ್ಲಿಮರು, ಅವರೆಲ್ಲ ವಲಸೆ ಬಂದ್ಬಿಟ್ಟು ಅವರು ಕನ್ವರ್ಟ್ ಆಗಿ ಮತಾಂತರ ಆಗಿ ಅವ್ರು ಬಂದಿರೋದು. "ಆಪ್ ಇತ್ನಾ ಇಂಟೆಲಿಜೆಂಟ್ ಹೇ, ಆಪ್ ಹಿ ಸೋಚಿಯೇ, ನೀವೇ ಯೋಚನೆ ಮಾಡಿ ನೋಡಿ, ನೀವು ಇಷ್ಟು ಬುದ್ಧಿವಂತರು. ನಿಮ್ಮ ತಾತ ಮುತ್ತಾತ ಮರಿತಾತನ್ನೆಲ್ಲ ಅವ್ರು ಮತಾಂತರ ಕನ್ವರ್ಟ್ ಮಾಡಿ ಮಾಡಿಸ್ಕೊಂಡಿದ್ದು. ಅವ್ರಿಗೆ ಎಷ್ಟು ಹಿಂಸೆ ಕೊಟ್ಟಿರ್ತಾರೆ ಅವತ್ತಿನ ದಿನದಲ್ಲಿ. ಅವ್ರನ್ನ ನಪುಂಸಕರನ್ನಾಗಿ ಮಾಡ್ತೀವಿ ನೀನು ಕನ್ವರ್ಟ್ ಆಗದೆ ಇದ್ರೆ ಅಂತ ಹಿಂಸೆ ಕೊಟ್ಟು ಕನ್ವರ್ಟ್ ಮಾಡಿರ್ತಾರೆ. ಸೊ ನಾನು ಯಾಕೆ ನಿನ್ನನ್ನು ಹೇಟ್ ಮಾಡಲಿ? ನೀ ನಿನ್ನನ್ನು ನೋ ನೀವು ನನ್ನ ನೋಡಿದ್ದೀರಾ, ನಾನು ದೇವ್ರನ್ನ ಅಷ್ಟು ಪೂಜೆ ಮಾಡಲ್ಲ. ಎವ್ರಿ ಜೀವಾತ್ಮ ಹ್ಯಾಸ್ ಪರಮಾತ್ಮಸ್ ಅಂಶ. ನಾನು ಯಾಕೆ ಹೇಟ್ ಮಾಡಲಿ? ನಾವೆಲ್ಲರೂ ಇಷ್ಟಪಡ್ತೀವಿ ನಾವು ನಾವು ಹತ್ರ ಹೇಟ್ ಮಾಡೋದೇ ಇಲ್ಲ ತಾನೇ. ನೈ, ಮೋದಿಜಿ ऐसा कहता है, मोदी जी ऐसा है, वैसा है, आप लोग ओनली हिंदुत्व के पर काम करते हैं." I said, no, Modiji ಯಾರಿಗೇನೇನು ಯೋಜನೆಗಳನ್ನ ಹಿಂದೂಗಳು ಕೊಡ್ತಾರೋ, ಮುಸ್ಲಿಮ್ಗಾಗಲಿ, ಕ್ರಿಶ್ಚಿಯನ್ಗಾಗಲಿ, ಜೈನ್ಗಾಗಲಿ, ಸಿಖ್ಗಾಗಲಿ, ಎಲ್ರಿಗೂ ಸಮಾನತೆಯಾಗೇ ಕೊಡ್ತಾ ಇರೋದು ಎಲ್ಲ ರೀತಿ ಯೋಜನೆಗಳನ್ನು. ಯಾರಿಗೂ ಚೀಟ್ ಮಾಡ್ತಿಲ್ಲ ನಮ್ಮ ದೇಶದಲ್ಲಿ. ನೀವು ಮೊದಲು ಆ ಹೇಟ್ರೆಡ್ನೆಸ್ನ ತೆಗೆದಾಕಿ ಅಂತಲೇ ನಾನು ಅವನ ಜೊತೆ ಅರ್ಧ ಗಂಟೆ ಮಾತಾಡಿದೆ. ಅವ್ನು ಕಳ್ಳ ಆದ್ರೂ. ಯಾಕೆ ಗೊತ್ತಾ? ಅವ್ರಿಗೆ ಮನ ಪರಿವರ್ತನೆ ಮಾಡಲೇಬೇಕಾಗತ್ತೆ. ಅವರು ತಪ್ಪು ತಿಳ್ಕೊಂಡಿರ್ತಾರೆ. ನಾನಂದೆ, ನೀವು ಆ ರೀತಿ ಕಾಂಗ್ರೆಸ್ ಕಡೆಗೆ ಮುಸ್ಲಿಮು, ಹಿಂದೂಗಳೆಲ್ಲ ಬಿ ಜೆ ಪಿ ಕಡೆ ಅಂತ ತಿಳ್ಕೊಂಡು ಡಿವೈಡ್ ಮಾಡ್ತಿರೋ ನೀವು, ಅದು ತಪ್ಪು. ಇಡೀ ಭಾರತ ದೇಶ ಬಿಲಾಂಗ್ಸ್ ಟು ಪ್ರೈಮ್ ಮಿನಿಸ್ಟರ್ ಅಂದಾಗ ಅವರೆಲ್ಲರೂ ಒಂದೇ ರೀತಿ ನೋಡ್ಕೊಂಡಿರ್ತಾರೆ. ಅದಕ್ಕೆ ಇಲ್ಲ ಇಲ್ಲ, ನೀವೆಲ್ಲ ಹಿಂಗೆ ಮಾಡ್ತಿದ್ರ, ನಮ್ಗಳಿಗೆಲ್ಲ ಮೋಸ. ನಾನಂದೆ, ನಾನು ಯಾರು ನಾವು ಯಾರಿಗೂ ಮೋಸ ಮಾಡ್ತಿಲ್ಲಪ್ಪ, ಲಿವ್ let live ಅನ್ನೋ ಸಿಚುವೇಶನ್ನೇ ನಾವು ಇಟ್ಕೊಂಡಿರೋದು ಅಂತಲೇ ಅವ್ನಿಗೆ ಅದನ್ನು ಹೇಳಿದೆ. ಅವನೇ "Block my number, don't keep my number, don't call me" ಅಂತ. ನಾನು, "Why will I call you? ನಾವು ಯಾರಿಗೂ ಫೋನ್ ಮಾಡಲ್ಲ, but don't cheat anyone like this. ನೀನು ಕಷ್ಟಪಟ್ಟು ದುಡಿ ಅಂದರೆ, this is only my job" ಅಂತಾನೆ ತಿರ್ಗಾ.
ಅಲ್ಲ, ಈ ಯುರೋಪಲ್ಲಿ ಕುತ್ಕೊಂಡ್ಬಿಟ್ಟು ಇಂಡಿಯಾದಿಂದ ಎಲ್ಲ ಫುಲ್ ಲಿಸ್ಟ್ ಹೋಗುತ್ತೆ, ಏನು ಎತ್ತ ಪ್ರತಿಯೊಂದು ಅಂತ ಹೇಳಿದ್ರೆ ನಮ್ಮ ಗೌರ್ಮೆಂಟ್ ಏನ್ ಮಾಡ್ತಿದೆ ಅಂತ ಹೇಳ್ಬಿಟ್ಟು.
ಅದೇ ಅದು ನಮಗೆ ಗೊತ್ತಿಲ್ಲ ಮ್ಯಾಮ್. ಆಮೇಲೆ ಡಿಜಿಟಲೈಸ್ ಆದಮೇಲೆ ಇವಾಗ ಏನಾಗ್ತಾಯಿದೆ ಅಂತ ಹೇಳಿದ್ರೆ, ಆನ್ಲೈನಲ್ಲಿ ಪಾಪ ನನಗೆ ಓಕೆ, ನಿನ್ನೆ ನಾನು ಸೈಬರ್ ಕ್ರೈಮಿಗೆ ಕೊಡೋಕೆ ಹೋದ್ನಲ್ಲ, ಮೂರ್ನಾಲ್ಕು ಜನಕ್ಕೆ ಇದೇ ರೀತಿ ಮಾಡಿದ್ದಾರೆ. ನಾನು ಹೇಳ್ದಂಗೆ ಒಬ್ರಿಗೆ ಯಾರಿಗೋ ಲೇಡಿಗೆ ಬಟ್ಟೆ ಬಿಚ್ಚಿಸಿದ್ದಾರೆ. ಆಮೇಲೆ ಇನ್ನೊಬ್ರಿಗೆ ನೀನು ಮೂವ್ ಮಾಡಬಾರ್ದು, ಏಯ್ ಕುತ್ಕೋ ನೀನು ಅಲ್ಲೇ, ನಿನ್ನ ಹೆಂಡ್ತಿನೂ ಮಾತಾಡ್ಸ್ಬೇಡ, ಅವ್ರನ್ನೂ ಮಾತಾಡ್ಸ್ಬೇಡ ಅಂತ ತ್ರೀ ಡೇಸ್ ಹೌಸ್ ಅರೆಸ್ಟ್ ಮಾಡಿದ್ದಾರೆ. ಅವ್ನು ಹೆದ್ರ್ಕೊಂಡು ಹೆದ್ರ್ಕೊಂಡು ಬಂದಿದ್ದಾನೆ. ಅವನು ಅವ್ರು ಕೇಳ್ದಂಗೆ ಒಂಚೂರು ದುಡ್ಡು ಕೊಟ್ಟಿದ್ದಾನೆ, ಇನ್ನೊಂದು ಕೊಟ್ಟಿಲ್ಲ. ಆಮೇಲೆ ಅವ್ರುಗಳೆಲ್ಲ ಹೆದ್ರ್ಕೊಂಡು ಕಾಲ್ ಕಟ್ ಮಾಡಿದ್ದಾರೆ. ಬಟ್ ನಾನು ಕಟ್ ಮಾಡಲಿಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಇಟ್ಟಿದ್ದೆ. ಅವ್ನಿಗೊಂದೇನಾಯಿತು, ಇವಳಿಗೇನೋ ಧೈರ್ಯವಾಗಿದ್ದಾರೆ ಅಂದರೆ ನನ್ನ ಬೆಂಡ್ ಮಾಡೋದು ಕಷ್ಟನೇ ಆಗಿತ್ತು ಅವ್ರಿಗೆ. ಅದಕ್ಕೆ ಬೇರೆಯವ್ರಿಗೆ ಹಂಗೆಲ್ಲ ಎಲ್ರಿಗೂ ಸೇಮ್ ಕೇಸಸ್ಸು, ಎಲ್ಲರೂ ಬಂದು ಹೇಳ್ತಿದ್ದಾರೆ ಪೊಲೀಸ್ ಸ್ಟೇಷನ್ ಸೇಮ್ ಕೇಸು, ಎಲ್ರಿಗೂ ವೀಡಿಯೋ, ಎಲ್ರಿಗೂ ಮುಂಬೈ ಪೊಲೀಸ್ ಸ್ಟೇಷನಿಂದಾನೇ ಬಂದಿದೆ, ಎಲ್ರಿಗೂ ಕರೆಕ್ಟ್ ನಂಬರ್ಗಳೇ ಬಂದಿದೆ. ಅದೇ ರೀತಿ ಮುಂಬೈ ಪೊಲೀಸ್ ಸ್ಟೇಷನ್ ಅದೇನು ಮಾಡ್ತಾರಂತೆ ಅಂದರೆ ಯುರೋಪಿಂದ ಇಲ್ಲಿ ಕನೆಕ್ಟ್ ಮಾಡಿಬಿಟ್ಟು ನಮ್ಮ ಫೋನಲ್ಲಿ ಡಿಸ್ಪ್ಲೇ ಆಗೋ ರೀತಿ ತೋರಿಸುತ್ತಂತೆ. Mumbai police station fort police ಸ್ಟೇಷನಿಂದಾನೇ ಬರುತ್ತೆ. ನಿಮ್ಮ ಎಫ್ ಐ ಆರ್ ನಂಬರ್ ಬರ್ಕೊಳ್ಳಿ, ನಿಮ್ಮ ನಂಬರ್ ಬರ್ಕೊಳ್ಳಿ, ಆಮೇಲೆ ಯಾವ ಬ್ಯಾಂಕಲ್ಲಿ ಅಕೌಂಟ್ ಇದೆ ಎಲ್ಲ ಕರೆಕ್ಟಾಗಿ ಹೇಳ್ತಾರೆ. ನನ್ನ ಟ್ರಸ್ಟ್ ಅಕೌಂಟುಗಳು ಹೇಳ್ತಾರೆ. ಆಮೇಲೆ ಫೇಕ್ ಸೀಲ್ಗಳು, ಫೇಕ್ ಫೋಟೋಸು ಎಲ್ಲನೂ ಮಾಡಿ ಕಳಿಸ್ತಾರೆ. ಈಗ ನನ್ನನ್ನು ಅವನು ಅದೇ ಹೇಳ್ದ, ನಿಮ್ಮದು ವೀಡಿಯೋಸ್ ಹಾಕ್ತೀನಿ, ನಿಮ್ದು ಅದ ಹಾಕು ಅಂದೆ. ಈಗೆಲ್ಲ ಡೀಪ್ ಫೇಕ್ ಬಂದಿದೆ, ಏನು ಬೇಕಾದ್ರೂ ಎ ಐಯಲ್ಲಿ ಏನು ಬೇಕಾದ್ರೂ ಚೇಂಜ್ ಮಾಡ್ಬೋದು ಅಂತಂದ್ಬಿಟ್ಟು. ಬಟ್ ಅದೇ ದುಡ್ಡು ಕೊಟ್ಟು ಜನಗಳು ಮೋಸ ಹೋಗಬಾರ್ದು. ದುಡ್ಡು ಕೇಳಿದ ತಕ್ಷಣ ಅವ್ರಿಗೆ ಚುರುಕಾಗಬೇಕು. ಮೊನ್ನೆನೂ ಯಾರೋ ಬ್ಯಾಂಕ್ ಮ್ಯಾನೇಜರ್ ಯಾರೋ ಐದೂವರೆ ಕೋಟಿ ಕೊಟ್ರಂತೆ, ಕಳ್ಕೊಂಡ್ರಂತೆ. ಆ ರೀತಿ ಎಲ್ಲ ಮಾಡ್ಕೊಳ್ದೆ ಜನ, ನಾನು ಯಾಕೆ ಈ ವಿಚಾರನ ಹೊರಗೆ ತರ್ತಾ ಇದ್ದೀನಿ, ನಾನು ಕಂಪ್ಲೇಂಟು ಮಾಡಿದ್ದೀನಿ ಎಫ್ ಐ ಆರ್ದು ಅಂತ ಹೇಳಿದ್ರೆ, ಜನಗಳು ಎಚ್ಚೆತ್ಕೋಬೇಕು. ಯಾ ಅನ್ಯಾಯವಾಗಿ ನೀವು ದುಡ್ದಿರೋಂಥ ದುಡ್ಡನ್ನು ಬೇರೆಯವ್ರಿಗೆ ಕೊಡಬಾರ್ದು ಅಂತ ಅನ್ನೋದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ.
ರೂಪಾ ಅವರೇ, ಏನು ಗೊತ್ತಾ, ನಿಮಗೆ ಧೈರ್ಯ ಇತ್ತು, ದೇವರು ನಿಮ್ಮ ಜೊತೆಗಿದ್ದಾರೆ ಅನ್ನುವಂಥ ಒಂದು ಭರವಸೆ ಇತ್ತು, ಏನೂ ತಪ್ಪಾಗಲ್ಲ, ನಾನು ದೇಶಕ್ಕೋಸ್ಕರ ಇರೋದು, ದೇಶದ್ರೋಹಿಗಳನ್ನ ಮಟ್ಟ ಹಾಕಬೇಕು ಅನ್ನೋದು ನಿಮ್ಮ ತಲೆಯಲ್ಲಿತ್ತು. ಸೊ ದೇಶ ಪ್ರೇಮದಿಂದ ನೀವು ಹೆದರದೆ ಅವ್ರು ಹೇಳ್ದಂಗೆ ಮಾಡಿದ್ರಿ. ಬಟ್ ಏನೂ ಗೊತ್ತಿಲ್ಲದೆ ಇರೋ ಅಮಾಯಕರು ಜನಗಳು ಬಲಿಯಾಗ್ತಾರೆ. ಸೊ ಆ ಪ್ರೊಸೀಜರ್ ಹೇಗಿರುತ್ತೆ ಅವ್ರಿಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ನಾನು ಏನು ಹೇಳ್ತೀನಿ, ಯಾವುದೇ ಫೋನ್ ಕಾಲ್ ಬಂದರೂ ಯಾವ್ದಾರ ಬಂದ್ರೂ ನಿಮಗೆ ನೀವು ಅದನ್ನ ಕೂಲಾಗಿ ಹ್ಯಾಂಡಲ್ ಮಾಡಿ, ಪರವಾಗಿಲ್ಲ. ಅವರೇನು ನಿಮ್ಮ ಎದುರುಗಿಲ್ವಲ್ಲ ತಕ್ಷಣ ನಿಮ್ಮನ್ನು ಶೂಟ್ ಮಾಡಿ ಸಾಯಿಸೋದಕ್ಕೆ. ಅವ್ರು ಏನೇ ಹೆದರಿಸಿದ್ರು ನಿನ್ನ ಬಗ್ಗೆ ಹಿಂಗೆ ಆನ್ಲೈನ್ಗೆ ಹಾಕ್ತೀನಿ, ಅದು ಮಾಡ್ತೀನಿ, ಏನೇ ಮಾಡಿದ್ರು ಸುಮ್ಮನೆ ಇದ್ಬಿಡಿ. ಮೆತ್ತಗೆ ನಿಮ್ಮ ಮನೆಯವ್ರಿಗೆ, ನಾನು ಆ್ಯಕ್ಚುಲಿ ಹಿಂಗೆ ವೀಡಿಯೋ ಇದ್ರೂ ಕೆಳಗಡೆ ಹಿಂಗೆ ಬರೀತಾ ಇದ್ದೆ ನಾನು ಪೇಪರಲ್ಲಿ, ಪೆನ್ನು ಪೇಪರ್ಲಿ. ಅವರು ವೀಡಿಯೋ ಹಿಂಗೆ ಹಿಡ್ಕೊಂಡು ಹೋಗ್ತಾ ಇದ್ದೆ. ಬಟ್ ಎಲ್ಲಿ ಪೇಪರ್ ತೊಗೋಬೇಕು, ಎಲ್ಲಿ ಪೆನ್ ತೊಗೋಬೇಕೋ ತೊಗೊಂಡು ನಾನು ಹಿಂಗೆ ಬರೆದ್ಬಿಟ್ಟು ನಿಮ್ಮ ಮನೇಲೇ ಯಾರಿಗಾರ ಕೊಡಿ, ಯಾರಿಗಾರ ಆಫೀಸರ್ಗೆ ಫೋನ್ ಮಾಡಿ ಹೇಳಿ, ಅಥವಾ ತಕ್ಷಣ ಪಕ್ಕದಲ್ಲಿರೋ ಪೊಲೀಸ್ನವ್ರಿಗೆ ಹೇಳಿ ಈ ಥರ ಥ್ರೆಟನ್ ಕಾಲ್ಸ್ ಬರ್ತಾ ಇದೆ ಅಥವಾ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಅವ್ರು ಫಸ್ಟೇ ಥ್ರೆಟನ್ ಮಾಡಲ್ಲ, ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಅದು ನಿಜಾನ ಫೇಕಾ ಅಂತ ಅನ್ನೋದನ್ನ ತಿಳ್ಕೊಳ್ಳಿ ಅಂತ ಅಂದ್ಬಿಟ್ಟು ನಿಮ್ಮ ಮನೆ ಮಕ್ಕಳಿಗೋ ನಿಮ್ಮ ವೈಫ್ಗೋ ಅಥವಾ ವೈಫಿಗೆ ಬಂದರೆ ನಿಮಗೋ ಒಂದು ಕಡೆ ಚೀಟಿ ಬರೆದಿಟ್ಬಿಡ್ಬೇಕು. ನಾನು ನಮ್ಮ ಅಮ್ಮಂಗೆ ಹಾಗೆ ಬರೆದಿಟ್ಟಿದ್ದೆ ಅದನ್ನು, ಅಂದರೆ ಎನ್ಕ್ವೈರಿ ಮಾಡೋಕ್ಕಲ್ಲ, ಯಾರೂ ಏನು ಮಾತಾಡಿಸ್ಬೇಡಿ ಅಂತ ಅನ್ನೋದಕ್ಕೆ. ಸೊ ಅದನ್ನು ಪಕ್ಕದಲ್ಲಿ ಎನ್ಕ್ವೈರಿ ಮಾಡಿದಾಗ ಗೊತ್ತಾಗತ್ತೆ ಅವ್ರನ್ನ ಎಲ್ಲಿಂದ ಹಿಡಿಬೇಕು ಅಥವಾ ಟ್ರೇಸ್ ಮಾಡಬೇಕು ಅಂತ ಅನ್ನೋದನ್ನು ಟ್ರೇಸ್ ಮಾಡ್ಕೊಳ್ತಾರೆ. ಒಂದೇನು ಮುಖ್ಯವಾಗಿ ನಾ ಹೇಳೋದು ಅಂದರೆ, ಯಾರಿಗೂ ದುಡ್ಡು ಕಳಿಸ್ಬೇಡಿ. ಓ ಟಿ ಪಿ ಬರುತ್ತೆ, ದುಡ್ಡು ಕೊಡಿ, ಅಥವಾ ನಿಮ್ಮದೇನೋ ಬಟ್ಟೆ ಬಿಚ್ಚಿರೋದು ನನ್ನ ಹತ್ರ ವೀಡಿಯೋ ಇದೆ ದುಡ್ಡು ಕೊಟ್ಬಿಡಿ, ಅಥವಾ ನಿಮ್ಮದು ಈ ಥರದ್ದೆಲ್ಲ ನಾನು ಟ್ವೆಂಟಿ ಫೋರ್ ಅವರ್ಸು ಶೂಟ್ ಮಾಡ್ಕೊಂಡು ದುಡ್ಡು ಕೊಟ್ಬಿಡಿ ಅಂದರೆ ಅಲ್ಲಿ ಕೊಡೋಕ್ಕೆ ಹೋಗಬೇಡಿ. ಆಯ್ತು ನೀನು ಇಟ್ಕೋ, ಏನಾದರೂ ಮಾಡ್ಕೊ ಅಂತ ಹೇಳಿ. ಯಾರೂ ಹಂಗೆ ಹಾಕೋಕ್ಕಾಗಲ್ಲ, ಹಾಕಿದ ತಕ್ಷಣ ಅದನ್ನು ಡಿಲೀಟ್ ಮಾಡಿಸ್ಬಹುದು ನೀವು ಸೈಬರ್ ಕ್ರೈಮ್ಗೆ ಹೋಗ್ಬಿಟ್ಟು. ಸೊ ಹಾಗಾಗಿ ನೀವು ಹೆದರ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಧೈರ್ಯವಾಗಿರಿ. ಆಮೇಲೆ ಆನ್ಲೈನ್ ಆಪ್ರೇಟ್ ಮಾಡ್ತಾ ಇರೋರು, ಎಸ್ಪೆಷಲಿ ನಾನು ಆನ್ಲೈನ್ ಆಪ್ರೇಟ್ ಮಾಡಲ್ಲ, ಆನ್ಲೈನ್ ಆಪ್ರೇಟ್ ಮಾಡ್ತಿರೋರಿಗೆ ಫೋನಲ್ಲೇ ಇರೋದ್ರಿಂದ ಅಕೌಂಟ್ ತುಂಬ ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ ಬಾಂಬೆನಲ್ಲಿ ನಿಮ್ಮ ಹೆಸರಲ್ಲಿ ಪಾಸ್ಪೋರ್ಟಲ್ಲಿ ಡ್ರಗ್ಸು ಹೋಗ್ತಾ ಇದೆ ಕೊರಿಯರಲ್ಲಿ, ಇಮಿಡಿಯೇಟಾಗಿ ನೀವು ದುಡ್ಡು ಕೊಡದೆ ಹೋದರೆ ನಿಮ್ಮ ಪಾಸ್ಪೋರ್ಟ್ ಬ್ಯಾನ್ ಆಗುತ್ತೆ, ಮತ್ತು ಡ್ರಗ್ಸು ಹೋಗ್ತಾ ಇರೋದ್ರಿಂದ ಇಂಟರ್ನ್ಯಾಷನಲ್ ಇಲ್ಲೀಗಲ್ ಕೇಸ್ ಆಗುತ್ತೆ ಅಂತ ಈ ಥರ ಎಲ್ಲ ಹೆದರಿಸಿ ದುಡ್ಡು ಕಿತ್ಕೊಂಡಿದ್ದಾರೆ. ಸೊ ಅವಾಗಲೂ ಇವರು ಹೆದರ್ಕೊಂಬಿಟ್ಟು ದುಡ್ಡು ಕಳಿಸ್ಬಿಟ್ಟಿದ್ದಾರೆ. ಇದನ್ನು ನೀವು ತಕ್ಷಣ ಎನ್ಕ್ವೈರಿ ಮಾಡೋದಕ್ಕೆ ನಮ್ಮ local C B I officers ಇರ್ತಾರೆ, ಅವ್ರನ್ನ ನೀವು ಆನ್ಲೈನಲ್ಲೂ ಹುಡುಕ್ಬಹುದು, ಕಾಂಟ್ಯಾಕ್ಟ್ ಮಾಡ್ಕೋಬಹುದು, ಅಥವಾ ತಕ್ಷಣ ಇಲ್ಲಿನ ಪೊಲೀಸ್ನವ್ರಿಗೂ ಹೇಳ್ಬೋದು. ಸೈಬರ್ ಕ್ರೈಮ್ ಎಲ್ಲ ಕಡೆನೂ ಮಾಡಿದ್ದಾರೆ ಇವಾಗ, ಅದರಲ್ಲೂ ವಿಚಾರಣೆ ಮಾಡಬಹುದು. ಸರ್ ಒಂದು ನಿಮಿಷ ಬರ್ತೀನಿ, ಬ್ಯಾಟ್ರಿ ಮುಗಿದೋಯ್ತು ಅಥವಾ ಏನೋ ಆಗೋಯ್ತು ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ಇನ್ನೊಂದು ಫೋನ್ ತೊಗೊಳ್ಳಿ, ಫೋನ್ ನಂಬರ್ ಬರೆದಿಟ್ಕೊಂಬಿಟ್ಟು ನೀವು ಪಕ್ಕದಲ್ಲಿ ಯಾರಿಗಾರ ಒಂದು ನಿಮ್ಮ ಅಡ್ವೊಕೇಟು ಅಥವಾ ನಿಮ್ಮ ಪೊಲೀಸ್ನವ್ರಿಗೆ ಇಮಿಡಿಯೇಟಾಗಿ ಇದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ಹೇಳಿ. ಇವಾಗ ನಾನು ನನಗೆ ಬೇಕಿತ್ತು ಇನ್ಫಾರ್ಮೇಷನ್ನು ಅಂತಲೇ ಟ್ವೆಂಟಿ ಫೋರ್ ಅವರ್ಸ್ ಇದ್ದಾಗಲೂ ಒಳ್ಳೆ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಯಾವಾಗ ದುಡ್ಡು ಕೇಳಿದ್ನೋ ನಾನು ಚುರುಕಾಗ್ಬಿಟ್ಟು ಬುದ್ಧಿವಂತೆ ಆಗ್ಬಿಟ್ಟು ಕೊಡಲಿಲ್ಲ. ಆವಾಗ ಎನ್ಕ್ವೈರಿ ಮಾಡಿಸಿದೆ, ಇದು ನಿಜಾನ ಸುಳ್ಳ ಅಂತ. ನೀವು ದುಡ್ಡು ಕೊಟ್ಬಿಟ್ಟ ಮೇಲೆ ಆಮೇಲೆ ಎನ್ಕ್ವೈರಿ ಮಾಡಿದ್ರೆ ವಾಪಸ್ ಬರಲ್ಲ. ಅದಕ್ಕೆ ದುಡ್ಡು ಕೊಡೋಕ್ಕೆ ಮುಂಚೆನೇ ಇದನ್ನು ಎನ್ಕ್ವೈರಿ ಮಾಡಿಸ್ಕೊಳ್ಳಿ. ಆಮೇಲೆ ಯಾವುದೇ ಹಂಗೆ ಫೋನ್ ಬಂದರೆ, ಆಮೇಲೆ ಬೇರೆ ಯಾವುದಾದೋ ವೀಡಿಯೋ ಕಾಲ್ಸ್ ಬಂದರೆ ನೀವು ತೊಗೋಬೇಡಿ. ಆ್ಯಕ್ಚುಲಿ ನನಗೂ ಪೊಲೀಸ್ ಸ್ಟೇಷನ್ ಹೆಸರು ಬಂದಿದ್ದಕ್ಕೆ ನಾನು ತೊಗೊಂಡಿದ್ದು, ಆಮೇಲೆ ನಿಜವಾದ ಪೊಲೀಸ್ನವ್ರದ್ದೇ ಬಂದಕ್ಕೆ. ಆ್ಯಕ್ಚುಲಿ ಇದೆಲ್ಲ ಒಂದು ಪಾಠ ಜೀವನದಲ್ಲಿ ನಮಗೆ. ಇವಾಗ ಎಲ್ರಿಗೂ ಹಿಂಗೆ ಆಗ್ ಆಗ್ತಾ ಇದೆ ಅಂದಾಗ ಅದಕ್ಕೆ ನಾನು ಹೊರಗಡೆ ಬಂದು ಹೇಳ್ತಾ ಇರೋದು, ನಿಮ್ಗಳಿಗೂ ಮನೆಗಳಲ್ಲಿ ನಿಮ್ಮ ಲೈಫಿಗೆ ರಿಲೇಟೆಡಾಗಿ ಡ್ರಾಮಾ ಮಾಡ್ಕೊಂಬರ್ತಾರೆ. ಇವಾಗ ನನ್ನ life public life, film industry related life, ಬಾಂಬೆಯಲ್ಲಿ film ಮಾಡ್ತಿದ್ದೀನಿ ಅಂದಾಗ ಬಾಂಬೆ ಪೊಲೀಸ್ ಸ್ಟೇಷನಲ್ಲಿ ಬುಕ್ ಆಗಿದೆ ಅನ್ನೋದು ಒಂದು ಕಥೆನ ಸ್ಟೋರಿ ಮಾಡ್ಕೊಂಬಂದರು. ಈಗ ನೀವು ಬೇರೆ ಯಾರೋ ಇನ್ನೋಸೆಂಟ್ ರೈತರು ಅಂದರೆ ನಿಮ್ಮ ರೈತರು ರಿಲೇಟೆಡ್ ಬರುತ್ತೆ. ಆ್ಯಕ್ಚುಲಿ ನನ್ನ ಎಲ್ಡರ್ ಸಿಸ್ಟರ್ಗೂ ಅಕ್ಕ ದೀಪಂಗೂ ಫೋನ್ ಬಂದಿತ್ತು, ನಿನ್ನ ಮಗನ್ನ ಅರೆಸ್ಟ್ ಮಾಡಿದ್ದೀವಿ, ನಿನ್ನ ಮಗ ಸ್ಟೇಷನಲ್ಲಿದ್ದಾನೆ, ಈ ಥರ ದುಡ್ಡು ಕಳಿಸು, ಬಾಂಬೆಲಿದ್ದಾನೆ ಅಂತ. ಆಮೇಲೆ ನಮ್ಮ ಅಕ್ಕಂಗೂ, ಏ ಹೋಗೋ, ನನಗೆ ಗಂಡು ಮಕ್ಕಳೇ ಇಲ್ಲ, ನನಗಿರೋದೇ ಹೆಣ್ಮಗಳು ಅಂತ ಇಟ್ಲು. ಸಿ ನಿಮಗೆ ರಿಲೇಟೆಡ್ ಆಗೋದು ಒಂದು ಕಥೆನ ಜೋಡಿಸ್ತಾರೆ, ಆ ಕತೆಗೆ ಅನುಸಾರವಾಗೇ ನಿಮ್ಮ ಹತ್ರ ದುಡ್ಡು ಕಿತ್ಕೊಳ್ಳೋಕೆ ಬರ್ತಾರೆ. ಹಾಗಾಗಿ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಗಲಿ ನಿಮ್ಮನ್ನು ಅರೆಸ್ಟ್ ಮಾಡೋಕೆ ಹದಿನೈದು ಫಿಫ್ಟೀನ್ ಮಿನಿಟ್ಸಲ್ಲಿ ನಿಮ್ಮ ಮನೆ ಮುಂದೆ ಇರ್ತೀವಿ ಅರೆಸ್ಟ್ ಮಾಡೋಕ್ಕೆ ಅಂತಾರೆ, ಬನ್ನಿ ಅಂತ ಹೇಳಿ. ಯಾ ಏನಕ್ಕೂ ಹೆದರ್ಕೋಬೇಡಿ, ಬನ್ನಿ ಪರವಾಗಿಲ್ಲ ಅರೆಸ್ಟ್ ಮಾಡಿ. ನೀವು ಸಮಾಜಕ್ಕೆ ಹೆದರ್ಕೊಳ್ಳೋರು ಏನು ಮಾಡ್ತಾರೆ ಗೊತ್ತಾ, ಪಾಪ ದುಡ್ಡು ಕೊಟ್ಬಿಡ್ತಾರೆ, ಓ ನಮ್ಮ ಮನೆ ಮುಂದೆ ಪೊಲೀಸ್ನವ್ರು ಬರ್ತಾರೆ, ನನ್ನ ಅರೆಸ್ಟ್ ಮಾಡಿಬಿಡ್ತಾರೆ ಅಂತೆಲ್ಲ. ಸೊ ಸರಿ ತೊಗೊಂಬನ್ನಿ. ಮೊನ್ನೆ ನಿನ್ನೆನೂ ನನಗೆ ಸಿ ಬಿ ಐ ಆಫೀಸರ್ ಅದೇ ಹೇಳಿದ್ರು, ಮೇಡಮ್ ಫಸ್ಟ್ ನೋಟಿಸ್ ಕೊಡ್ತೀವಿ, ನೋಟಿಸ್ ಸರ್ವ್ ಮಾಡಿದ್ಮೇಲೆ ನಿಮ್ಮನ್ನೆಲ್ಲ ತನಿಖೆ ಮಾಡಿದ್ಮೇಲೆ ಆಮೇಲೆ ಅರೆಸ್ಟ್ ಮಾಡೋದು, ಯಾರೂ ನಿಮ್ಮನ್ನು ಬಂದು ಹದಿನೈದು ನಿಮಿಷಕ್ಕೆ ಅರೆಸ್ಟ್ ಮಾಡೋಕ್ಕಾಗಲ್ಲ, ಇದು ಜನಸಾಮಾನ್ಯರು ನೀವು ತಿಳ್ಕೊಬೇಕಾದಂಥದ್ದು. ಸೊ ನಿಮ್ಮನ್ನು ಅರೆಸ್ಟ್ ಮಾಡಿಬಿಡ್ತೀವಿ ಮನೆ ಮುಂದೆ ಬರೋ ತುಂಬ ಸೀನಿಯರ್ ಸಿಟಿಸನ್ಸ್ನು ಈ ರೀತಿ ಟ್ರ್ಯಾಪ್ ಮಾಡಿದಾರಂತೆ. ಸೊ ನಿಮ್ಮ ಫೋನ್ಪೇಲಿ ದುಡ್ಡು ಕಳಿಸಿ ಹಿಂಗೆ ಕಳಿಸಿ ಅಂತ, ನೀವು ಅರೆಸ್ಟ್ ಆಗುತ್ತೆ ಅಂತೆಲ್ಲ ಹೆದರ್ಕೊಳ್ಳೇಬೇಡಿ, ಬನ್ನಿ ಅರೆಸ್ಟ್ ಮಾಡಿ ಪರವಾಗಿಲ್ಲ ಅಂತನ್ನಿ, ಅವಾಗ ಅವನೇ ಸುಮ್ಮನೆ ಆಗ್ತಾನೆ.
ಸೊ ನೋಡಿದ್ರಲ್ವಾ ವೀಕ್ಷಕರೇ, ಯಾವ ರೀತಿಯಾಗಿ ಸೈಬರ್ ಖದೀಮರು ವಂಚಿಸ್ತಾರೆ ಅಂತ ಹೇಳ್ಬಿಟ್ಟು. ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ರೂಪಾ ಅಯ್ಯರ್ ಅವರು ಡಿಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರು ಯಾವ ರೀತಿಯಾಗಿ ಪ್ರೊಸೀಜರ್ ಇರುತ್ತೆ, ನಾವು ಯಾವ ರೀತಿಯಾಗಿ ಎಚ್ಚೆತ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಸೊ ಯಾರು ಕೂಡ ವಂಚನೆಗೆ ಒಳಗಾಗದೆ ಧೈರ್ಯವಾಗಿರಿ. ಏನೇ ಸಮಸ್ಯೆ ಆದ್ರೂ ಕೂಡ ಸಂಬಂಧಪಟ್ಟವರಿಗೆ ಮಾಹಿತಿನ ತಲುಪಿಸಿ. ಗೌರ್ಮೆಂಟ್ ದಯಮಾಡಿ ಈ ಒಂದು ವಿಚಾರದ ಬಗ್ಗೆ, ಈ ಒಂದು ಸೈಬರ್ ಖದೀಮರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಅಮಾಯಕರು ಬಲಿಯಾಗ್ತಾ ಇದ್ರೆ ಅದನ್ನ ತಡೆಗಟ್ಟೋದಕ್ಕೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳ್ತಾ, ಇನ್ನಷ್ಟು ಅಪ್ಡೇಟ್ಸ್ಗಾಗಿ ವಿಜಯವಾಣಿ ಡಿಜಿಟಲ್ನ ಎಲ್ಲ ಪೇಜಸ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, thank you so much.